ನಮಸ್ಕಾರ ವೀಕ್ಷಕರೇ, ನಾನು ಸಂಪತ್ ವಂಡಾರು. ನಾನೀಗ ನಿಂತಿರುವಂತ ಜಾಗ ಗಣಿನಾಡು bellary. ಬಳ್ಳಾರಿಯಲ್ಲಿ ಲೋಕಸಭೆ ಚುನಾವಣೆ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಬಿಸಿಲು ಎಷ್ಟು ಜಾಸ್ತಿ ಆಗ್ತಾ ಇದೆಯೋ ಚುನಾವಣೆ ಕೂಡ ಅಷ್ಟೇ ಬಿರುಸಿನಿಂದ ಸಾಗ್ತಾ ಇದೆ. ಈ ಬಾರಿ ಕಣದಲ್ಲಿರೋದು ಬಿಜೆಪಿಯಿಂದ ಮಾಜಿ ಸಚಿವ ಬಿ ಶ್ರೀರಾಮುಲು ಅವರು ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ. ಹಾಗೇನೆ ಕಾಂಗ್ರೆಸ್ನಿಂದ ಹಾಲಿ ಶಾಸಕರಾಗಿರುವಂತ ತುಕಾರಾಮ್ ಅವರು ಅದೃಷ್ಟ ಪರೀಕ್ಷೆಗೆ ಮುಂದಾಗಿದ್ದಾರೆ. ಇಬ್ಬರು ಘಟಾನುಘಟಿ ನಾಯಕರು ಯಾರು ವಿನ್ ಆಗಬಹುದು, ಯಾರು ಗೆಲುವನ್ನ ಬಳ್ಳಾರಿಯಲ್ಲಿ ಸಾಧಿಸಬಹುದು ಎನ್ನುವಂತ ಲೆಕ್ಕಾಚಾರ. ಒಂದು ವಿಚಾರವನ್ನ ಗಮನಿಸಬೇಕಾಗುತ್ತೆ. ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಬಳ್ಳಾರಿಯಲ್ಲಿ ಐದಕ್ಕೂ ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದು ಬೀಗಿತ್ತು. ಹಾಗೇನೆ ಈ ಬಾರಿ ಇಲ್ಲಿ ಗ್ಯಾರಂಟಿ ಅಲೆ, ಕಾಂಗ್ರೆಸ್ನ ಗ್ಯಾರಂಟಿ ಅಲೆ ವರ್ಕೌಟ್ ಆಗುತ್ತಾ, ಹಾಗೇನೆ ಪ್ರಧಾನಿ ನರೇಂದ್ರ ಮೋದಿ ಅವರ ಅಲೆ ವರ್ಕೌಟ್ ಆಗುತ್ತಾ? ಇನ್ನೊಂದು ಕಡೆಯಲ್ಲಿ ಶ್ರೀರಾಮುಲು ಶ್ರೀರಾಮುಲು ಅಥವಾ ತುಕಾರಾಮ್ ಅವರ ವೈಯಕ್ತಿಕ ವರ್ಚಸ್ಸು ವರ್ಕೌಟ್ ಆಗುತ್ತಾ ಬಳ್ಳಾರಿಯಲ್ಲಿ ಎನ್ನುವಂಥದ್ದಾಗಿ ಕಾದ್ ನೋಡಬೇಕು. ಮತದಾರರನ್ನ ಮಾತನಾಡಿಸ್ತಾ ಹೋಗೋಣ, ಅವರ ನಾಡಿ ಮಿಡಿತವನ್ನ ಅರಿಯೋಣ, ಯಾರ ಪರವಾಗಿ ಅವರ ಒಲವಿದೆ ಬನ್ನಿ ನೋಡೋಣ. ಬಳ್ಳಾರಿಯಲ್ಲಿ ಎಲೆಕ್ಷನ್ ಹೆಂಗ್ ನಡೀತಿದೆ?
ಸರ್, ಬಳ್ಳಾರಿಯಲ್ಲಿ ಬಿಸಿಲು ಹೆಂಗಿದೆ, ಎಲೆಕ್ಷನ್ ಕೂಡ ಅಷ್ಟೇ ಜೋರಾಗಿ ಅಷ್ಟೇ ಕಾವಾಗಿದೆ ಸರ್, ಅಷ್ಟೇ ಕಾವಾಗಿದೆ ಸರ್.
ಅಷ್ಟೇ ಕಾವಾಗಿದೆ. ಯಾರು ಗೆಲ್ಬೋದು ಸರ್? ಚಾನ್ಸಸ್ ಯಾವ ಪಾರ್ಟಿ ಪರವಾಗಿದೆ?
ಸರ್, ಪಾರ್ಟಿ ಪರವಾಗಿ ಅಂತಂದ್ರೆ ಬಳ್ಳಾರಿಯಲ್ಲಿ ಶ್ರೀರಾಮುಲು ಅಂದರೆ ಎಲ್ಲರಿಗೆ ಮನೆ ಮಗನಾಗಿ ಎಲ್ಲರಿಗೆ ಹೆಸ್ರು ಗೊತ್ತು ಸರ್. ಬಳ್ಳಾರಿಯಲ್ಲಿ, bellary ಜಿಲ್ಲೆಯಲ್ಲಿ ಅಂದರೆ ಇಡೀ ಕರ್ನಾಟಕದಲ್ಲಿ ಏ ಶ್ರೀರಾಮುಲು ಅಂದರೆ ಎಲ್ಲರಿಗೂ ಗೊತ್ತು ಸರ್. ಅದಕ್ಕೋಸ್ಕರ ಶ್ರೀರಾಮುಲು ಗೆದ್ರೆ ಇಲ್ಲಿ ಮೋದಿ ಗೆದ್ದಂಗೆ, ದೇಶ ಸುರಕ್ಷಿತವಾಗಿರ್ಬೇಕಂದ್ರೆ ಮೋದಿ ಗೆಲ್ಲಬೇಕು, ಮೋದಿ ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಇಲ್ಲಿ ಶ್ರೀರಾಮುಲು ಸರ್ ಕೂಡ ಗೆದ್ರೆ ಒಂದು ಶಕ್ತಿ ಬಂದಂಗೆ ಆಗುತ್ತೆ ಸರ್.
ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ರಾಮುಲು ಅವರನ್ನ ಯಾಕೆ ಸೋಲಿಸಿದ್ರಿ?
ಸರ್, ರಾಮುಲುವನ್ನು ಯಾಕೆ ಸೋಲಿಸೋದಂತ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳು ಆ ಕೆಲಸ ಮಾಡಿದವೆ ಹೊರತು bellary ಜನರು ಯಾರು ದಡ್ರಲ್ಲ. ಈ ಬಾರಿ ದೇಶಕ್ಕೋಸ್ಕರ ಶ್ರೀರಾಮುಲು ಅವರಿಗೆ ಮತ ನೀಡ್ತಾರೆ ಸರ್.
ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಗ್ಯಾರಂಟಿ ಕೈ ಹಿಡಿತು, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲೂ ಕೈ ಹಿಡಿಬಹುದಲ್ವಾ?
ಸರ್, ಲೋಕಸಭೆ ಚುನಾವಣೆಯಲ್ಲಿ ಕೈ ಹಿಡಿಯಲ್ಲ ಸರ್. ಯಾಕಂದ್ರೆ ಗ್ಯಾರಂಟಿ ಎರಡು ಸಾವಿರ ರೂಪಾಯಿಗೋಸ್ಕರ ಏನೇನೋ ದವಸ ಧಾನ್ಯಗಳೆಲ್ಲ ರೇಟ್ ಜಾಸ್ತಿ ಆವೆ ಸರ್. ಹಾಂ, ಅದಕ್ಕೋಸ್ಕರ ಅದು ರೇಟ್ ಒಂದು ಒಂದು ಕೈಯಾಗ ಕಿತ್ಕೊಂಬೋದು, ಒಂದು ಕೈಯಾಗ ಕೊಡೋದಾಯ ಸರ್. ಅದಕ್ಕೋಸ್ಕರ ಗ್ಯಾರಂಟಿ ಕೆಲಸ ಮಾಡಲ್ಲ ಸರ್.
ಗ್ಯಾರಂಟಿ ಕೆಲಸ ಮಾಡಲ್ಲ ಅಂತೀರಾ?
ಕೆಲಸ ಹ್ಞೂ ಸರ್, ಮೋದಿಯಲ್ಲಿ ಬಳ್ಳಾರಿಯಲ್ಲಿ ಇದೆ, ಇಡೀ ದೇಶದಲ್ಲಿಯೇ ಇದೆ ಸರ್, ದೇಶದಲ್ಲೇ ಇದೆ
ಮೋದಿ ಅಲೆ ಬಳ್ಳಾರಿಯಲ್ಲಿ ಇದೆಯಾ? ದೇಶದಲ್ಲೇ ಇದೆ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್. ಗ್ಯಾರಂಟಿ ಸರ್ಕಾರದ ಯೋಜನೆ ಬಗ್ಗೆ ನಮ್ಮ ಅಭಿಪ್ರಾಯ ಏನಂದ್ರೆ, ಏನೋ ಸುಮ್ಮನೆ ಎರಡು ಸಾವಿರ ರೂಪಾಯಿ ಹಾಕ್ತಾರಂತ ಅದೊಂದು ಇದೇ ಇದೆ, ಬಸ್ ಫ್ರೀ ಹಾಕ್ತಾರಂತ. ಬಸ್ ಫ್ರೀ ಬಿಟ್ಟು ಬಿಟ್ಟು ಬಿಟ್ಟರು ಕೂಡ ಅರ್ಧ ಗಂಟೆಗೆ ಒಂದು ಬಸ್ ಇರೋದು, ಎರಡು ತಾಸಿಗೊಂದು ಮೂರು ತಾಸಿಗೊಂದು ಬಸ್ ಬಿಟ್ಟಾರ. ಹೆಣ್ಮಕ್ಳು ಗುಣಮಕ್ಳೆಲ್ಲ ರೋಸ್ ಹೊತ್ಕೊಂಡು ಹೋಗ್ಬಿಟ್ಟಾರ ಸರ್. ಅದು ಇಪ್ಪತ್ತು ರೂಪಾಯಿ ಇದ್ದಿದ್ದು ಟಿಕೆಟು ಗುಣಮಕ್ಳಿಗೆ ನಲ್ವತ್ತು ರೂಪಾಯಿ ಮಾಡ್ಯಾರ. ಇಲ್ಲಿ ಫ್ರೀ ಕೊಟ್ಟು ಇವಾಗ ಹೆಂಡ್ತಿ ಹೋಗ್ಬೇಕಂದ್ರೆ ಗಂಡ ಕೂಡ ಊರಿಗೆ ಹೋಗ್ಬೇಕಲ್ಲ, ಅದನ್ನು ಆ ಗಂಡನ ಕಡೆಯಿಂದ ಕಿತ್ಕೊಂಡು ಸರಿ ಸಮ ಮಾಡ್ತಾಯಿದಾರೆ. ಅಂದ್ರೆ ಗ್ಯಾರಂಟಿ ಕೆಲಸ ಮಾಡಲ್ಲ ಸರ್.
ಗ್ಯಾರಂಟಿ ಕೆಲಸ ಮಾಡಲ್ಲ.
ಕೆಲಸ
ಒಂದು ವಿಚಾರ, bellary ಈಗ ಸದ್ಯದ ವಿಧಾನಸಭೆ ಚುನಾವಣೆಯ ಫಲಿತಾಂಶವನ್ನ ನೋಡ್ತಾ ಹೋಗೋದಾದ್ರೆ ಐದಕ್ಕೈದು ಇಲ್ಲಿ ಕಾಂಗ್ರೆಸ್ನವರಿದ್ದಾರೆ. ಒಂದು ರೀತಿಯಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಭದ್ರಕೋಟೆ ಎನಿಸ್ಕೊಂಡಿತ್ತು. ಈ ಬಾರಿ ತುಕಾರಾಮ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವ್ರ ಪರವಾಗಿ ಅಲೆ ಇಲ್ವಾ, ಒಲವಿಲ್ವಾ ಜನರಿಗೆ? ಅವ್ರನ್ನ ಎದುರಿಸ್ಬೋದ ರಾಮುಲು ಅವರು?
ಸರ್, ತುಕಾರಾಮನ ಎದುರಿಸೋದಂದ್ರೆ ಆರಾಮಾಗಿ ಎದುರಿಸ್ತಾರೆ ಸರ್.
ಹ್ಮ್
ಯಾಕಂದ್ರೆ ಇಲ್ಲಿ ಸರ್ಕಾರ ಇದೆ ಅಂತಗೋಸ್ಕರ ಎಲ್ಲ ಎಮ್ ಎಲ್ ಎಗಳು, ಎಲ್ಲ ಮಿನಿಸ್ಟ್ರುಗಳು ಬಂದು ಫೋಕಸ್ ಮಾಡ್ತಿದ್ದಾರೆ ಹೊರತು ಜನರ ಮನಸ್ಸನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಜನರು ಶ್ರೀರಾಮುಲು ಹೃದಯದಲ್ಲಿದ್ದಾರೆ ಸರ್.
ಈಗ ವಿಚಾರಕ್ಕೆ ಬರೋದಾದ್ರೆ ಲೋಕಸಭೆ ಚುನಾವಣೆ ಯಾವ ಪಕ್ಷದ ಪರವಾಗಿ ನಿಮ್ಮ ಒಲವು ಸರ್?
ಸರ್, ನಾವು ಯಾವಾಗ ಬಿ ಜೆ ಪಿನೇ ಮಾಡೋದು. ನಾವು ಹುಡುಗರಿದ್ದಾಗನೇ ಆ್ಯಂಟಿ ಕಾಂಗ್ರೆಸ್. ನಾವು ಹುಡುಗರಿದ್ದಾಗನೇ ಬಿ ಜೆ ಪಿನ ಅಷ್ಟೊಂದು ಇದ್ದಿಲ್ಲ ಅವಾಗ.
ಹ್ಮ್ ಹ್ಮ್
ಹತ್ರ ಹತ್ರ ಏಯ್ಟಿ ಏಯ್ಟ್ನಲ್ಲಿಗೆ ನಾವು ಜನತಾದಳ ಅದು ಚಕ್ರದ ಜೆಂಡ ಇಟ್ಕೊಂಡು ಓಡಿದ್ವು, ಅಲ್ಲಿ ಕಾಂಗ್ರೆಸ್ ಜೆಂಡ ಯಾವತ್ತು ಇಟ್ಕೊ ಇಟ್ಕೊಂಡು ಓಡಾಡಿಲ್ಲ ನಾವು.
ಹ್ಮ್
ಹಾಗಾಗಿ ನಾವು ಬ್ಲಡ್ನಲ್ಲೇ ಇದೆ, ನಾವು ಆ್ಯಂಟಿ ಕಾಂಗ್ರೆಸ್ಸು, ನಾವು ಬಿ ಜೆ ಪಿ ಪರವಾಗಿ.
ಬಿಜೆಪಿ ಪರವಾಗಿ, ಬಿಜೆಪಿನೇ ಗೆಲ್ಲೋದು.
ಎಸ್, ಬಿ ಜೆ ಪಿನೇ ಗೆಲ್ಲಿಯೋದು. ಹೌದು.
ರಾಮುಲು ಅವರು ಸ್ಪರ್ಧೆ ಮಾಡ್ತಾ ಇದ್ರೆ ಜನರ ಪ ರಾಮುಲು ಅವ್ರ ಬಗ್ಗೆ ಜನರ ಒಲವು ಹೆಂಗಿದೆ ಅಂತೇಳಿ?
ರಾಮುಲು ಅವ್ರ ಬಗ್ಗೆ, ರಾಮುಲು ಅವರು ಸಾಕಷ್ಟು ಕೆಲಸಗಳು ಮಾಡ್ಯಾರ. ರಾಮುಲು ಅವ್ರ ಬಗ್ಗೆ ಜನರಿಗೆ ಒಲವು ಪ್ರೀತಿ ಭಾಳ ಐತೆ.
ಹ್ಮ್
ಮೊನ್ನೆ ಏನಂದರೆ ದುರ್ದೈವ ರಾಕ್ಷಸರಿಗನ ಅವಾಗವಾಗ ಸ್ವಲ್ಪ ಬಲ ಬರ್ತತೆ.
ಹ್ಮ್ ಹ್ಮ್
ಹಂಗೆ ಸಿದ್ದರಾಮಯ್ಯಗೆ, ಡಿ ಕೆ ಶಿವಕುಮಾರ್ಗೆ ಅವಾಗವಾಗ ಅವ್ರಿಗೆ ಕಾಂಗ್ರೆಸ್ ಅವ್ರಿಗೆ ಬಲ ಬಂತು, ಗೆದ್ದರು ಅಷ್ಟೇ ಅವರು.
ಹ್ಮ್ ಹ್ಮ್
ಅಷ್ಟೇ ವಿನವ ಈ ವಿನವಾಗಿನೇ ಅಷ್ಟೇ ಅವ್ರು ಗೆಲ್ಲಕ್ಕೆ ಚಾನ್ಸ್ ಇಲ್ಲ. ಇವಾಗ ನೋಡಿರಿ, ಗ್ಯಾರಂಟಿ ಅವೆಲ್ಲ ಇದು ಇದು ಮಾಡಿಬಿಟ್ಟಾರೆ, ಅದು ಮೋಸನೇ.
ಹ್ಮ್ ಹ್ಮ್
ಮತ್ತು ಒ ಬಿ ಸಿ ಅವ್ರದ್ದು ಕೋಟ ತಗೊಂಡು ಅಲ್ಪಸಂಖ್ಯಾತರಿಗೆ ಕೊಡ್ ಕೊಡ್ತೀವಿ ಅಂತ ಹೇಳ್ಯಾರ.
ಹ್ಮ್ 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 ಹ್ಮ್
ಅಲ್ಪಸಂಖ್ಯಾತರನ್ನ ಕೇಳಿಲ್ಲ ಇವ್ರಿಗೆ, ಕೊಡ್ರಪ್ಪ ಅಂತೇಳಿ. ಹೌದಾ? ಸುಮ್ಮನೆ ಅದು ಓಲೈಕೆ ರಾಜಕಾರಣ ಮಾಡ್ತಾರೆ.
ಹ್ಮ್
ಹಿಂದೂ ವಿರೋಧಿ ಸರ್ಕಾರನೇ ಈ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ.
ಹ್ಮ್
ಇನ್ನೊಂದು, ರಾಹುಲ್ ಗಾಂಧಿ ಅವರು ಜೂನ್ ಐದರ ನಂತರ ಇಟಲಿಗೆ ಫ್ಲೈಟ್ ಟಿಕೆಟ್ ತಗೊಂಡು ಜೋಬೆ ಇಟ್ಕೊಂಡು ತಿರುಗಾಡ್ತಾ ಇದ್ದಾನೆ.
ಹ್ಮ್ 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 ಹ್ಮ್
ಹಾಂ ಹಾಂ ಹಂಗೆ ಅವರೇನು ಇಲ್ಲಿ ಈ ದೇಶದಲ್ಲೇನು ಇರಲ್ಲ ಅವರು.
ಹ್ಮ್
ಮತ್ತೆ ಎಲ್ಲೋ ಕಡೆ ಹೋಗ್ತಾರೆ, ಎಲ್ಲೋ ಬೇಷ್ ಎಂಜಾಯ್ ಮಾಡಿ ಮತ್ತೆ ಬರ್ತಾನೆ. ಒಂದು ಎರಡು ಮೂರು ತಿಂಗಳಾಗಿ ಎಲ್ಲ ಮಾಡಿ ಸೋತ್ಮೇಲೆ ಎಂಜಾಯ್ ಮಾಡಿ ಬರ್ತಾನಂತ ರಾಹುಲ್ ಗಾಂಧಿ.
ಹ್ಮ್ ಮೋದಿ ಪ್ರಧಾನಿ ಆಗ್ತಾರೆ ಮತ್ತೆ?
ಹಂಡ್ರೆಡ್ ಪರ್ಸೆಂಟ್. ನಿನ್ನೆ ನಮ್ಮ ಹೊಸಪೇಟೆ ಸಮಾವೇಶಕ್ಕೆ ಹೋಗಿದ್ವಿ, ಸುಮಾರು ಎರಡು ಲಕ್ಷ ಜನ.
ಹ್ಮ್ ಹ್ಮ್ ಹ್ಮ್
ನಂತಲ್ಲಿ ವೀಡಿಯೋಸ್ ಇದ್ದಾವೆ. ಕುಂತ್ಕೊಂಬಕ್ಕೆ ಚೇರಿಲ್ಲ.
ಹ್ಮ್
ಇದೇ ಮೊನ್ನೆ ಯಾವತ್ತು ಇಪ್ಪತ್ತಾರಕ್ಕೇನೋ ರಾಹುಲ್ ಗಾಂಧಿ ಮಾಡಿದಾರೆ, ಚೇರುಗಳೆಲ್ಲ ಖಾಲಿ ಇಲ್ಲಿ.
ಹ್ಮ್ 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 ಹ್ಮ್
ಇಲ್ಲೇ ಮುನ್ಸಿಪಲ್ ಗ್ರೌಂಡ್ ಎದುರಿಗೆ, ಅಲ್ಲಿ ಹೊಸಪೇಟೆ ಮುನ್ಸಿಪಲ್ ಗ್ರೌಂಡ್ ಎದುರಿಗೆ, ವಿಜಯನಗರ ಖಾಲಿ ಗ್ರೌಂಡಲ್ಲಿ ಕುಂತ್ಕೊಂಬಕ್ಕೆ ಚೇರಿಲ್ಲ. ಐ ವಿಟ್ನೆಸ್ ನಾನೇ, ಸತ್ಯ ಹೇಳ್ತಾ ಇದ್ದೀನಿ.
ಹ್ಮ್
ಇಲ್ಲಿ ಚೇರುಗಳೆಲ್ಲ ಖಾಲಿ, ಅಲ್ಲಿ ಕುಂತ್ಕೊಂಬಕ್ಕೆ ಚೇರಿಲ್ಲ. ಅಷ್ಟು ಜನಸಂಖ್ಯೆ ಪ್ರೀತಿಯಿಂದ ಬರ್ತಾರೆ, ಸ್ವಂತ ಖರ್ಚಿಟ್ಕೊಂಡು ಬರ್ತಾರೆ.
ಹ್ಮ್ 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 ಹ್ಮ್
ಕೂಲಿ ನಾಲಿ ಮಾಡೋರು ಎಲ್ಲರೂ ಸ್ವಂತ ಖರ್ಚಿಟ್ಕೊಂಡು ಬರ್ತಾರೆ, ಮೋದಿನ ಗೆಲ್ಲಿಸ್ಬೇಕು ಅಂಥೇಳಿ.
ಹ್ಮ್ ಹ್ಮ್ ಹ್ಮ್
ನಿನ್ನ ನಿನ್ನೆ ನೋಡ್ರಿ, ಮೋದಿ ಬಂದಾಗಲಿದ್ದ ಸುಮಾರು ಐದು ಐವತ್ತು ಬಂದಾರೆ, ಒಂದು ಗಂಟೆ ತಾಸು ಪ್ರತಿಯೊಂದು ಆದ್ಯಂತ ಆದ್ಯಂತ ಪ್ರತಿಯೊಂದು ಸೆಕೆಂಡ್ ಸೆಕೆಂಡ್ಗೂ ಕ್ರೇಜಿ ಐತೆ ಇದು ಮೋದಿ ಸಮಾವೇಶ.
ಹ್ಮ್ ಹ್ಮ್ ಹ್ಮ್
ಹತ್ರ ಹತ್ರ ನಾನು ಆರು ಸಮಾವೇಶ ನೋಡಿದ್ದೀನಿ ಮೋದಿದವರು ಎರಡು ಸಾವಿರದ ಹದಿನಾರಲಿದ್ದ ಲೈವ್ ಆಗಿ.
ಹ್ಮ್ ಹ್ಮ್ ಹ್ಮ್
ನಿನ್ನೆ ಭಾಳ ಅದ್ಭುತವಾಗಿ ನಡೆದಿದೆ.
ಎಸ್ ಸರ್, ಒಂದು ವಿಚಾರ, ಬಳ್ಳಾರಿಯ ಹಾಲಿ ಸಂಸದರು ಬಳ್ಳಾರಿಯನ್ನ ಅಭಿವೃದ್ಧಿ ಪಡಿಸಿಲ್ಲ ಎನ್ನುವಂತ ಒಂದು ಆರೋಪ, ಏನ್ ಹೇಳ್ತೀರಾ ಈ ಬಗ್ಗೆ?
ಎಸ್, ಭರತ್ ರೆಡ್ಡಿ ಅವರಾ?
ಹ್ಮ್
ಅವರು ಭರತ್ ರೆಡ್ಡಿ ಅವರು ಅವರಪ್ಪ ಚಲೋ ಮನುಷ್ಯನು, ಈ ಹುಡುಗ ಏನು ಅಷ್ಟೊಂದು ಅನುಭವ ಇಲ್ಲ. ಇವಾಗ ನೋಡ್ರಿ, ಮೋದಿ ಹತ್ರ ಬರ್ರಿ ನೀವು, ನನ್ನ ಹಿಂದೆ ಬರ್ರಿ, ಇಷ್ಟಿಷ್ಟು ಒಂದೊಂದು ಇಂಚು ಮಣ್ಣಿದೆ, ಆ ಕಡೆ ಈ ಕಡೆ ಲಾರಿ ತೆಗ್ಸಿಲ್ಲ, ಅಭಿವೃದ್ಧಿ ಜೀರೋ, ಎಲ್ಲ ತಲ್ಲಿ ಗೊಜ್ಜಲ್ ಕಾಲುವೆ ಇದ್ದಾವೆ, ಹಂಗೆ ಇದ್ದಾವೆ, ಡಸ್ಟ್ ಪೊಲ್ಯೂಷನ್ನು, ರೋಡುಗಳು ಅಭಿವೃದ್ಧಿ ಇಲ್ಲ, ಅವ್ರದ್ರಲ್ಲಿ ದುಡ್ಡೇ ಇಲ್ಲ.
ಹ್ಮ್ ಹ್ಮ್
ಏನೋ ಲಕ್ಷ್ಮೀ ಕಟಾಕ್ಷ ಇದ್ರಲ್ಲ ಏನನ್ನ ಅಲ್ಲಿ ಮಾಡೋದು, ಸರ್ಕಾರದಲ್ಲಿ ದುಡ್ಡೇ ಇಲ್ಲ, ಎಲ್ಲ ಬರೀ ಫ್ರೀ ಪುಷಟ್ಟೆ ಹೆಂಗೆ ಬರ್ತದೆ ಎಲ್ಲ. ಬಳ್ಳಾರಿ ನೋಡಿರಿ ನೀವು ಬೇಕಾದ್ರೆ, ನನ್ನ ನನ್ನ ಇದರಲ್ಲಿ ಬರ್ರಿ ನೀವು, ನಿಮ್ಗೆ ಎಷ್ಟು ಅದು ಸಿಟಿ ಇದೈತೆ ಅಂತೇಳಿ ತೋರಿಸ್ತೀನಿ ನಾನು ನಿಮಗೆ.
ಹೆಂಗ್ ನಡೀತಿದೆ ಸರ್ ಎಲೆಕ್ಷನ್ ಬಳ್ಳಾರಿಲಿ?
ಸರ್, ಇಲ್ಲಿ ಭಾಳ ಈ ಬಿ ಜೆ ಪಿ ಕಾಂಗ್ರೆಸ್ ಅಂತೇಳಿ ಇಲ್ಲಿ ಭಾಳ ಬಿಸಿಲು ಹೆಂಗಾಯ್ತು ಅದಕ್ಕಿಂತ ರಸತರವಾಗಿ ನಡ್ತೈತೆ.
ಹ್ಮ್ ಹ್ಮ್ ಜಟಾಪಟಿ ಜೋರಾಗಿದೆ.
ಜಟಾಪಟಿ ಭಾಳ ಜ ಜಟಾಪಟಿ ಆಗಿದೆ ಇಲ್ಲಿ.
ನಿಮ್ಮ ಒಲವು ಯಾವ ಪಕ್ಷದ ಪರವಾಗಿ ಸರ್?
ನಾವು ಬಿ ಜೆ ಪಿಗೆ ಸರ್.
ಯಾಕೆ ಬಿಜೆಪಿ ಸರ್?
ಸರ್, ಇವಾಗ ರಾಮ ಮಂದಿರ ಐತೆ, ಇದು ಹಿಂದೂಸ್ತಾನದಲ್ಲಿ ಹಿಂದೂಗಳದು ಹೆಚ್ಚು ಕಮ್ಮಿ ಏಳೆಂಟು ಶತಮಾನಗಳಿಂದ ಕನಸಿದು.
ಹ್ಮ್ ಹ್ಮ್ ಸರ್, ರಾಮ ಮಂದಿರವನ್ನ ಕಟ್ಟಿದ್ದು ಸರ್ಕಾರ ಅಲ್ಲ, ರಾಮ ಭಕ್ತರ ದೇಣಿಗೆಯಿಂದ ಏನು ಅಂತ ವಿಚಾರ.
ಅದು ಯಾರಾದರೂ ಕಟ್ಟಾರಲ್ಲ, ಈಗಿನ ಕಾಲದಲ್ಲಿ ಕಟ್ಟಾರ, ಈಗ ಈಗ ಕಟ್ಟಾರಲ್ಲ, ಆರು ಏಳು ಶತಮಾನಲಿದ್ದ ಆಗದೆ ಇರೋದನ್ನು ಅವಾಗ ಮುಸಲ್ಮಾನರು ಅವಾಗೆಲ್ಲ ಬಾಬರು ಎಲ್ಲಿ ಬಾಬರಲ್ಲಿ ಮೊಘಲವರು ಸಾಮ್ರಾಜ್ಯನ ವಿಸ್ತಾರ ಮಾಡಿ ಇಲ್ಲಿ ಬಾ ಭಾರತ ದೇಶದಲ್ಲಿ ಬಂದು ಇಲ್ಲಿ ಪ್ರತಿ ದೇವಾಲಯಗಳನ್ನ ನಾಶ ಮಾಡಿ ಒಳ್ಳೆ ಪವಿತ್ರವಾದ ದೇವಸ್ಥಾನಗಳ ಮೇಲೆ ಅವರು ಇವು ಅವ್ರ ಮಸೀದಿಗಳನ್ನು ಕಟ್ಟಿ ನಮ್ಮ ಬಾಬ್ರಿ ಮಸೀದಿನ ಕಟ್ಟಿದರು.
ಹ್ಮ್ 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 ಹ್ಮ್
ಆ ಬಾಬ್ರಿ ಮಸೀದಿನ ಕಟ್ಟಿದ ಮೇಲೆ ಆಮೇಲೆ ಏನಾಯಿತು, ಬ್ರಿಟಿಷರು ಬಂದರು. ಬ್ರಿಟಿಷರು ಬಂದರು ಕೂಡ ಅದನ್ನು ಕಿವಿಯಲ್ಲಿ ಹಾಕ್ಕೊಳ್ಳಿಲ್ಲ. ಅವತ್ತಲ್ಲಿದ್ದ ನಮ್ಮ ಹಿಂದೂಗಳು ಹೋರಾಡ್ತಾನೇ ಇದ್ದಾರೆ.
ಹ್ಮ್
ಕಾಂಗ್ರೆಸ್ ಗೌರ್ಮೆಂಟು ಸ್ವತಂತ್ರ ಬಂದ ಮೇಲೆ ಕಾಂಗ್ರೆಸ್ ಅವರು ಐವತ್ತು ವರ್ಷ ಸತತವಾಗಿ ಆಳಿದರು. ಆದರೂ ಕೂಡ ಅವರು ಕೂಡ ಅದನ್ನೇನು ಮಾಡಲಿಲ್ಲ.
ಹ್ಮ್
ಆದರೆ ಇವಾಗ ನೋಡಿರಿ, ನಾವು ಅವತ್ತು ಹತ್ತು ತೊಂಬ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ನಾವು ಎಲ್ ಕೆ ಜಿ ಅದ್ವಾನಿದವರು ಬಾಬ್ರಿ ಮಸೀದನ್ನು ಕೆಡೋದ್ರಲ್ಲಿ ಇದು ಆದರು.
ಹ್ಮ್
ಅವತ್ತಿದ್ರಾದರೂ ಅವ್ರ ಕೇಸ್ ಅದು ಕೋರ್ಟ್ನಲ್ಲೇ ಐತೆ ಹೊರತು ಯಾರೂ ಏನು ಇದನ್ನು ಮಾಡಿಲ್ಲ ಅದು.
ಹ್ಮ್
ಆದರೆ ಇವಾಗ ಬ ನಮ್ಮ ಮೋದಿ ಸರ್ಕಾರ ಬಂದ ಮೇಲೆ ನಮ್ಮ ಹಿಂದೂಗಳ ಕನಸು ಅದು ಏಳೆಂಟು ಶತಮಾನಗಳ ಕನಸು ನನಸಾಗಿದೆ. ಇವತ್ತು ಬ ಬಾಬಾ ಅದು ಆ ರಾಮ ಜನ್ಮಭೂಮಿಯಲ್ಲಿ ರಾಮಾಲಯ ಏರ್ಪಾಡಾಗಿದೆ.
ಎಸ್ ಹ್ಮ್ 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 ಸರ್, ನೀವು ಮುಂಚಿಂದಲೂ ಕೂಡ ಬಿಜೆಪಿಯನ್ನು ಫಾಲೋ ಮಾಡ್ಕೊಂಡು ಬಂದವರು ಅಥವಾ ಮೋದಿನ ನೋಡ್ಕೊಂಡು ಫಾಲೋ ಮಾಡ್ತಿದ್ದೀರಾ?
ಇಷ್ಟಕ್ಕಿನ್ನ ಏನು ಬೇಕು ರೀ ನಾವು ಮೋದಿ ಬೇಕನ್ನೋದಕ್ಕೆ? ಸರ್, ನಾವು ಯಾವಾಗಲೂ ನಾವು ಬಿ ಜೆ ಪಿನೇ.
ಹ್ಮ್
ನಮ್ಮ ಮನೆಯಲ್ಲಾಗಲಿ ಯಾರನ್ನಾಗಲಿ ಆ್ಯಂಟಿ ಕಾಂಗ್ರೆಸ್. ನಾವು ಇವತ್ತುವರೆಗೆ, ನಂಗೆ ನಲ್ವತ್ತೇಳು ವರ್ಷ ಆದರೂ ಕೂಡ ನಾನು ಇವತ್ತುವರೆಗೆ ಕಾಂಗ್ರೆಸ್ಗೆ ಯಾವತ್ತೂ ಓಟ್ ಹಾಕಿಲ್ಲ. ಮೊದಲು ಜನತಾ ದಳಗೆ ಹಾಕ್ತಿದ್ವಿ. ಜನತಾ ದಳ ಆದಮೇಲೆ B J P, B J ಪಿದಲ್ಲೇ continue ಆಗಿ ಇದ್ದೀವಿ ನಾವು.
ಹ್ಮ್
ಬಿ ಜೆ ಆಗಿ ಬಿ ಅದಕ್ಕೆ ಬ ಮತ ಹಾಕ್ತಾಯಿದ್ದೀವಿ.
ಕಂಟಿನ್ಯೂ ಆಗಿದ್ದೀರಾ. ಹ್ಮ್ ರಾಮುಲು ಅವ್ರನ್ನ ಈ ಸಲ ಗೆಲ್ಸ್ಕೊಂಡು ಬರ್ತೀರಾ ಸರ್?
ಖಚಿತವಾಗಿ ಗೆಲ್ಲುತ್ತಾರೆ.
ಹ್ಮ್
ಎಲ್ಲರೂ ಮೋದಿನ ನೋಡಿ, ಮೋದಿ ಆಡಳಿತ ನೋಡಿ, ಅವರು ದೇಶಕ್ಕಾಗೇ ದುಡಿತಾ ಇದ್ದಾರೆ ಮೋದಿ ಅವರು. ಯಾಕಂದರೆ ಇವಾಗಿರೋ ಕಾಂಗ್ರೆಸ್ ನಾಯಕರು ಅವರು ಅವಾಗ ಐವತ್ತು ವರ್ಷದಲ್ಲಿ ಸಂಪಾದಿಸಿದನ್ನು ಅವರು ಬಚ್ಚಿಕೊಳ್ಳೋಕ್ಕೆ ರಾಜಕೀಯ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇವ್ರಿಗೆ ನಮ್ಮ ಮೋದಿ ಅವ್ರಿಗೆ ಯಾವುದೇ ಅವರಿಗೆ ವಾರಸುದಾರ ಇಲ್ಲ, ವಾರಸತ್ವ ಅನ್ನೋದೇ ಇಲ್ಲ.
ಹ್ಮ್ ಹ್ಮ್
ಅವ್ರು ದೇಶಕ್ಕಾಗೇ ದುಡಿತಾ ಇದ್ದಾರೆ. ಅವರಿಗಾಗಿ ನಮ್ಮ ಶ್ರೀರಾಮುಲಿಗೆ ಖಚಿತವಾಗಿ ಮತ ಹಾಕ್ತಾರೆ. ಬಿ ಜೆ ಪಿ ಗೆದ್ದೇ ಗೆಲ್ಲುತ್ತೆ. ನಮ್ಮ ಪ್ರಧಾನಮಂತ್ರಿಯಾಗಿ ಮತ್ತೆ ನರೇಂದ್ರ ಮೋದಿ ಅವರು ಬಂದೇ ಬರುತ್ತಾರೆ.
ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಸರ್, ಅದು ಪುಗ್ಸಟ್ಟೆಯಾಗಿ ಬರೀ ಎರಡು ಸಾವಿರ ರೂಪಾಯಿ ಕೊಟ್ಟರೆ ಏನೈತೆ? ಅವ್ರು ಎರಡು ಸಾವಿರ ರೂಪಾಯಿ ಕೊಟ್ಟರು ಅದು ಅದೇನು ಎಣ್ಣೆ ಹೆಚ್ಚು ಮಾಡಿದರು, ಪ್ರತಿಯೊಂದನ್ನು ಹೆಚ್ಚು ಮಾಡ್ಕೊಂತ ನಮ್ಮದು ಜನಕ್ಕೆ ಮಾಡಿ ಮತ್ತೆ ಹೆಣ್ಮಕ್ಳಿಗೆ ಹಾಕ್ತಾಯಿದ್ದಾರೆ.
ಹ್ಮ್
ಹೆಣ್ಮಕ್ಳದಲ್ಲಿ ಏನು ಏ ಕೊಡ್ತಾಯಿದ್ದೀವಿ ಅಂತ ಒಂದು ಇದು ಹುಟ್ಸಾರೆ ಹೊರತು ಯಾರೂ ಅದನ್ನು ನಂಬ್ತಾ ಇಲ್ಲ, ಯಾರಿಗೂ ಉಪಯೋಗ ಕೂಡ ಇಲ್ಲ. ಅದು ಎರಡು ಸಾವಿರ ಎದಕ್ಕೆ ಬರುತ್ತೆ ಸರ್?
ಹ್ಮ್ ಮತ್ತೊಮ್ಮೆ ಮೋದಿನ ಪ್ರಧಾನಿ ಮಾಡ್ತೀರಾ?
ಖಚಿತವಾಗಿ ಮಾಡೇ ಮಾಡ್ತೀವಿ ಸರ್.
ಈ ಸಲ ಯಾರಿಗೆ ವೋಟ್ ಮಾಡಬೇಕು ಅಂತಿದ್ದೀರಾ?
ಸರ್, ಈ ಸರಿ ಶ್ರೀರಾಮುಲು ಸರ್ಗೆ, ನರೇಂದ್ರ ಮೋದಿ ಮುಖ ನೋಡಿ ಶ್ರೀರಾಮುಲು ಸರ್ಗೇನೆ ಇದು ವೋಟ್ ಮಾಡೋದು ಸರ್.
ಮೋದಿ ಮುಖ ನೋಡಿ ರಾಮುಲು ಅವ್ರಿಗೆ ವೋಟ್ ಮಾಡ್ತೀರಾ?
ಹೌದು ಹೌದು.
ರಾಮುಲು ಅವರ ಅಭಿವೃದ್ಧಿ ಕಾರ್ಯ ನೋಡಿ ಮಾಡಲ್ವಾ?
ಸರ್, ರಾಮುಲು ಸಾರು ಸುಮಾರು ತೊಂಬತ್ತೇಳರಿಂದ ಅವರು ಬಳ್ಳಾರಿಯಲ್ಲಿ ಅವರಷ್ಟು ಡೆವಲಪ್ಮೆಂಟ್, ಜನಾರ್ದನ್ ರೆಡ್ಡಿ ಕಾಂಬಿನೇಷನ್ ಮತ್ತು ಶ್ರೀರಾಮುಲು ಕಾಂಬಿನೇಷನ್ನಿಂದ ಬಳ್ಳಾರಿ ಏನು ಮಾಡಿಲ್ಲ ಅಂತ ಮಾಡಲ್, ಇಡೀ ಕರ್ನಾಟಕದ ಬಳ್ಳಾರಿ ಅಂದ್ರೆ ಮಾಡಲ್ ಥರ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗಲಿಂದ ಏನು ಡೆವಲಪ್ಮೆಂಟೇ ಇಲ್ಲ.
ಹ್ಮ್
ಈಗ ತುಕಾರಾಮ್ ಅಂತೇಳಿ ನಿಂತ್ಕೊಂಡಿದ್ದಾರೆ ಸರ್. ನೀವು ಎಕ್ಸ್ ಎಕ್ಸಾಂಪಲಾಗಿ ಹೇಳ್ಬೇಕಂದ್ರೆ ಸಂಡೂರು ಹೋಗಿ ಬಸ್ ಸ್ಟ್ಯಾಂಡ್ ನೋಡಿಬಿಟ್ರೆ ನಿಮಗೆ ಆತ ಏನು ಡೆವಲಪ್ಮೆಂಟ್ ಮಾಡ್ಯಾನ, ಸಂಡೂರು ನೋಡಿ ನೋಡಿಬಿಟ್ರೆ ಡೆವಲಪ್ಮೆಂಟ್ ಏನು ಮಾಡ್ಯಾನ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ವಸ್ತು ನಾವು ಸುಮಾರು ಸಾರಿ ಸಂಡೂರಲ್ಲೇ ಕೆಲಸ ಮಾಡ್ತೀವಿ.
ಹ್ಮ್
ಒಂದು ರಸ್ತೆ ಇದು ಬಸ್ ಸ್ಟ್ಯಾಂಡ್ ನೋಡಿಬಿಟ್ಟೇನಂದರೆ ಇನ್ನು ಬಳ್ಳಾರಿನ ಆ ಥರ ಮಾಡ್ತಾನೇನೋ ಎಂಬ ನಮಗೆ ಒಂದು ಭಯ ಸ್ಟಾರ್ಟ್ ಆಗೈತೆ.
ಹ್ಮ್ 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 ಹ್ಮ್
ಸೊ ಸಂಡೂರು ಬಸ್ ಸ್ಟ್ಯಾಂಡ್ ನೋಡಿಬಿಟ್ಟೆ ಅಂದರೆ ಬಸ್ ಸ್ಟ್ಯಾಂಡ್ ಥರ ನಮ್ಮ ಬಳ್ಳಾರಿ ಮಾಡ್ತಾನೆ ನಂಬಷ್ಟು ಮಟ್ಟಿಗೆ ಭಯ ಆಗೈತೆ.
ಹ್ಮ್ ಹ್ಮ್ ಹ್ಮ್
ದ ಈ ಸರಿ ತುಕಾರಾಮ್ ಸಾಮ ಅಡ್ರೆಸ್ಸೇ ಇರಲ್ಲ ಸರ್, ಅಡ್ರೆಸ್ಸೇ ಇರಲ್ಲ, ಸೋಲ್ತಾರೆ.
ಹ್ಮ್ ಅಡ್ರೆಸ್ಸಿಗೆ ಇರಲ್ಲ, ಸೋ ಹ್ಞೂ ಸೋಲ್ತಾರೆ,
ಶ್ರೀರಾಮುಲು ಸಾರು ಸುಮಾರು ಒಂದು ಲಕ್ಷ ಒಂದೂವರೆ ಲಕ್ಷ ಲೀಡಲ್ಲಿ ಗೆಲ್ತಾರೆ.
ಗೆಲ್ತಾರೆ ಪಕ್ಕ.
ಆಮೇಲೆ ಅದು ಯಾರು ಪಾದಯಾತ್ರೆ ಅಂತ ಮಾಡಿದ್ರು ಸರ್, ಜೋಡ ಪಾದಯಾತ್ರೆ ಅಂತೇಳಿ ಮಾಡ್ಕೊಂಬಂದ್ರು, ಜೋಡಯಾತ್ರೆ.
ಹ್ಞೂ ರಾಹುಲ್ ಗಾಂಧಿ.
ಆ ರಾಹುಲ್ ಗಾಂಧಿ ತುಮ್ ಜೋಡಯಾತ್ರೆ ಬಂದು ತೋಡಯಾತ್ರೆ ಆಗೇ ಬಿಡ್ತು ಸರ್.
ಹ್ಞೂ
ಅದು ಅದರಿಂದ ಈ ಮುಸ್ಲ್ಮಾನರನ್ನ ಒಗ್ಗಟ್ಟು ಮಾಡೋಕ್ಕಾಗಿ ಬಂದೆ ನನಗೆ ಅದು ಹಂಗೆ ಹಂಗೆ ಅನ್ನಿಸ್ತದೆ ಸರ್.
ಹ್ಞೂ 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 ಹ್ಞೂ
ಅದರಿಂದ ಏನು ಉಪಯೋಗ ಆಗಿಲ್ಲ. ಬಳ್ಳ ನರೇಂದ್ರ ಮೋದಿ ದೇಶದ ಭದ್ರತೆಗಾಗಿ ನರೇಂದ್ರ ಮೋದಿನೇ.
ಬಳ್ಳಾರಿಯಲ್ಲಿ ಬಿಸಿಲು ಜೋರು ಸರ್, ಎಲೆಕ್ಷನ್ ಅಷ್ಟೇ ಜೋರಾಗಿದೆಯಾ?
ಖಂಡಿತವಾಗ್ಲೂ ಬಿಸಿಲಿಗಿಂತ ಎಲೆಕ್ಷನ್ನೇ ಜೋರಾಗಿದೆ. ಈ ಬಾರಿ ನಮಗೆ ನಲವತ್ತ್ಮೂರು ಡಿಗ್ರಿ ಬಿಸಿಲಿದ್ರೂ ಕೂಡ ಕಾಣ್ತಾ ಇಲ್ಲ, ಎಲೆಕ್ಷನ್ ಜೋರೇ ಕಾಣ್ತಾ ಇದೆ.
ಜೋರಾಗಿದೆ. ಹ್ಞೂ ಕಾಣ್ತಾ ಇದೆ ಸರ್. ನಿಮ್ಮ ಪಕ್ಷದ ನಿಮ್ಮ ಒಲವು ಯಾವ ಪಕ್ಷದ ಪರವಾಗಿ?
ನಾವು ಕಾಂಗ್ರೆಸ್ ಪಕ್ಷದ ಒಲವಾಗಿ ಖಂಡಿತವಾಗ್ಲೂ ಎರಡು ಲಕ್ಷ ಮೇಲ್ಪಟ್ಟು ಮೆಜಾರಿಟಿಯಿಂದ ಗೆಲ್ಲಿಸಿ ನಾವು ಈಗಾಗಲೇ ಗೆದ್ದಿದ್ದೀವಿ.
ಗೆಲ್ಸ್ಕೊಂಡು ಬರ್ತೀರಾ ತುಕಾರಾಮ್ ಅವ್ರನ್ನ? ಹ್ಮ್ ಹ್ಮ್ ಹ್ಮ್
ಕೇವಲ ಮೆಜಾರಿಟಿಗೋಸ್ಕರನೇ ಚುನಾವಣೆ ಮಾಡ್ತಾ ಇದ್ದೀವಿ ನಾವು ಚುನಾವಣೆ ಮಾಡ್ತಾ ಇರೋದು.
ಮೆಜಾರಿಟಿಗೋಸ್ಕರ ಚುನಾವಣೆ ಮಾಡ್ತೀರಾ, ನಂಬರ್ಗೋಸ್ಕರ? ನಂಬರ್ ಇದು ನಂಬರ್ಗಳ ಆಟ ಅಂತೀರಾ?
ಎಸ್ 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 ಹೌದು, ಇದು ಇಲ್ಲ ನಂಬರ್ಗಳ ಆಟ ಅಂತ ನಮಗೆ ಆ ಕಡೆದವ್ರ ಹತ್ರ ಆಟ ಆಡ್ತಾ ಇಲ್ಲ.
ಹಾಂ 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 ಹಾಂ
ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮಲ್ಲೇ ನಾವು ಆಟ ಆಡ್ಕೊಂತ ಇದೀವಿ.
ಹ್ಞೂ
ಎರಡು ಲಕ್ಷಕ್ಕಿಂತ ಮೇಲೆ ತರಬೇಕು ಅಂತಂದ್ರೆ ಏನೆಲ್ಲ ಆಟ ಆಡಬೇಕು ಅದನ್ನು ತರ್ತಾ ಇದೀವಿ ಹೊರತು ಬಿ ಜೆ ಪಿನ ಸೋಲಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಇಲ್ಲ.
ಹ್ಞೂ
ಎರಡು ಲಕ್ಷ ಮೇಲೆ ಮೆಜಾರಿಟಿ ತರಬೇಕನ್ನೋದು ನಮ್ಮ ಉದ್ದೇಶ.
ಎಸ್ ಸರ್, ಇನ್ನೊಂದು ಕಡೆಯಲ್ಲಿ ಶ್ರೀರಾಮುಲು ಅವರು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಬಳ್ಳಾರಿ ವಿಚಾರಕ್ಕೆ ಬರೋದಾದ್ರೆ ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು, ಶ್ರೀರಾಮುಲು ಅವರು ಸಖತ್ ಹೋಲ್ಡ್ ಇಟ್ಟಿದ್ದಾರೆ ಬಳ್ಳಾರಿಯಲ್ಲಿ ಅಂತ ಹೇಳಿ. ಆ ಹೋಲ್ಡನ್ನ ಎದುರಿಸೋಕ್ಕಾಗತ್ತಾ ಸರ್ ಕಾಂಗ್ರೆಸ್ಗೆ?
ಶ್ರೀರಾಮುಲು ಅಂದರೆ ಯಾರು ನಮಗೆ ಗೊತ್ತಿಲ್ವಲ್ಲ, ನಿಜವಾಗ್ಲೂ ಶ್ರೀರಾಮುಲು ಅನ್ನೋದು ಯಾರು ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಜಂಪಿಂಗ್ ಜಪಾಂಗ್ ಅಂತ ಗೊತ್ತು. ಯಾಕೆಂತಂದರೆ ಎಂ ಪಿ ಬಂದರೆ ನಿಂತ್ಕೊಳ್ಳೋದು, ರಾಜೀನಾಮೆ ಮಾಡೋದು, ಎಮ್ ಎಲ್ ಎಗೆ ಹೋಗೋದು, ಎ ಮತ್ತೆ ಎಮ್ ಎಲ್ ಎಗೆ ರಾಜೀನಾಮೆ ಮಾಡೋದು, ಸ್ವಂತ ಪಕ್ಷ ಕಟ್ಟೋದು, ಮತ್ತೆ ಅಲ್ಲಿ ರಾಜೀನಾಮೆ ಮಾಡೋದು, ಮಣ್ ಮೊಳಕಾಲ್ಮೂರ್ಗೆ ಹೋಗೋದು, ಮತ್ತೆ ಅಲ್ಲಿಂದ ಇಲ್ಲಿಗೆ ಬರೋದು.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಅವರು ಶ್ರೀರಾಮುಲು ಅನ್ನೋದು ಭಾಳಷ್ಟು ಜನಕ್ಕೆ ಇಲ್ಲಿ ಗೊತ್ತಿಲ್ಲ. ಜಂಪಿಂಗ್ ಜಪಾಂಗ್ ಅನ್ನೋದೇ ಗೊತ್ತು.
ಮೊಳಕಾಲ್ಮೂರು ಟು ಬೆಳ್ಳ ಬ- ಬಳ್ಳಾರಿ ಗ್ರಾಮಾಂತರ
ಎಲ್ಲ ಇಡೀ ರಾಜ್ಯ ಸುತ್ತಾಡ್ತಾರೆ, ಇಡೀ ರಾಜ್ಯನೇ ಸುತ್ತಾಡ್ತಿರ್ತಾರೆ. ಈಗ ಇಡೀ ದೇಶ ಸುತ್ತಾಡಬೇಕು ಅಂತೇಳಿ ಎಂ ಪಿಗೆ ನಿಂತಿದ್ದಾರೆ.
ಎಂ ಪಿಗೆ ನಿಂತಿದ್ದಾರೆ.
ಹೌದು, ಇಡೀ ದೇಶ ಈಗ ರಾಜ್ಯ ಕಡಿಮೆ ಆಗಿದೆ, ದೇಶ ಸುತ್ತಾಡಬೇಕು ಅಂತ. ಆದರೆ ಬಳ್ಳಾರಿ ಜನತೆ ತೀರ್ಮಾನ ಮಾಡಿದ್ದಾರೆ, ನೀನು ಎಲ್ಲಿ ಓಡಾಡೋದು ಬೇಡ, ವಯಸ್ಸು ಕೂಡ ಆಗಿದೆ ಪಾಪ, ನೀನು ಮನೇಲೇ ಇರಪ್ಪ ಅಂತೇಳಿ ಬಳ್ಳಾರಿ ಜನತೆ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ, ಮನೇಲಿ ಕೂಡಿಸ್ತಾರೆ
ಸರ್, ಈಗ ನಿಮಗೆ ಒಂದು ನಂಬಿಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ನವರಿಗೆ ಗ್ಯಾರಂಟಿ ಯೋಜನೆಗಳು ಕೈ ಹಿಡಿಯುತ್ತೆ ಅಂತ ಹೇಳಿ.
ನೂರಕ್ಕೂ ನೂರು. ಯಾಕೆಂತಂದರೆ ನಮ್ಮ ಭಾರತ ದೇಶದ ಸಂಸ್ಕೃತಿ ಏನು ಅಂತಂದರೆ, ತಿನ್ನೋ ಎಲ್ಲಿ ಊಟ ಹಾಕ್ತಾರೋ ಅವ್ರಿಗೆ ಕೃತಜ್ಞತೆಯನ್ನು ತೋರಿಸೋದು, ಇಷ್ಟು ಋಣ ತೀರಿಸೋದು.
ಹ್ಮ್ ಋಣ ತೀರ್ಸೋದು.
ಇಷ್ಟು ದಿನ ಈ ಬಿ ಜೆ ಪಿ ಪಕ್ಷದವರು ಕೇಂದ್ರದಲ್ಲಿ ಕುಂತ್ಕೊಂಡು ಕೇವಲ ಒಂದು ಇಪ್ಪತ್ತು ಇಪ್ಪತ್ತೈದು ಜನರನ್ನು, ಕೋಟ್ಯಾಧಿಪತಿಗಳನ್ನು, ಮಿಲಿಯನ್ ಪತ್ಯಾಧಿಗಳನ್ನು ಮಾಡಲಿಕ್ಕೆ ಹೊರಟಿದೆ. ಆದರೆ ಕಾಂಗ್ರೆಸ್ ಪಕ್ಷ ಕೋಟ್ಯಾಂತರ ಜನರನ್ನು, ಲಕ್ಷಾಧಿಪತಿಗಳನ್ನು ಮಾಡಲಿಕ್ಕೆ ಮುಂದೆ ಹೊರಟಿದೆ. ಹಾಗಾಗಿ ಪ್ರತಿಯೊಂದು ತಿಂದಿದ್ದು ಹತ್ತು ಕೆ ಜಿ ಅನ್ನ ತಿಂದಿದ್ದು ಮಹಿಳೆ, ಮಕ್ಕಳು, ವೃದ್ಧರು, ವಿದ್ಯಾವಂತರು, ಬುದ್ಧಿವಂತರು, ಶ್ರಮಿಕರು, ರೈತರು ಪ್ರತಿಯೊಬ್ಬರು ಕೂಡ ಆಲೋಚನೆ ಮಾಡ್ತಾ ಇದ್ದಾರೆ, ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಕೈ ಇಡಬೇಕು ಅಂತ. ಕೈ ಯಾವತ್ತೂ ಕೂಡ ಕಲ್ಪವೃಕ್ಷ, ಇದು ಹಸ್ತ ಅಂತಂದರೆ ಕಲ್ಪವೃಕ್ಷ. ಕೈಯಿಂದ ಕೈಗೆ ಎತ್ತದೆ ಮೇಲೆ ಎತ್ತದೆ ಹೊರತು ಕೈ ಬಿಡೋದಿರೋದಿಲ್ಲ. ಎಲ್ಲರಿ ಕೆಸರಲ್ಲಿ ಅರಳುವ ಕಮಲ ಈ ಬಿಸಿಲಿಗೆ ಎಲ್ಲೋ ಯಾವತ್ತೂ ಬಾಡೋಗ್ಬಿಟ್ಟಿದೆ. ಅದು ನೀರಿಲ್ಲ, ಯಾವ ಕೆರೆಗಳಲ್ಲಿ ನೀರಿಲ್ಲ, ಅದು ಅರಳದೇ ಕೆಸರಲ್ಲಿ, ಆ ಕೆಸರಲ್ಲಿ ಕೂಡ ಅದು ಬಾಡೋಗ್ಬಿಟ್ಟಿದೆ. ಹೀಗಾಗಿ ಬಿ ಜೆ ಪಿ ಪಕ್ಷದ ಬಗ್ಗೆ ಆಲೋಚನೆ ಮಾಡಿ ಅದ್ರ ಬಗ್ಗೆ ಮಾತಾಡೋದೇ ವ್ಯರ್ಥ. ಏನಿದ್ರೂ ಕೂಡ ನಾವು ಕಾಂಗ್ರೆಸ್ ಪಕ್ಷವನ್ನು ಈ ಬಾರಿ ಕೈ ಹೇಗಿಡಬೇಕು, ನಮ್ಮ ಅಭ್ಯರ್ಥಿಗೆ ನೋಡ್ರಿ, ನಾಲ್ಕು ಸಲ ಎಮ್ ಎಲ್ ಎ ಗೆದ್ದಿದ್ದಾರೆ, ಒಂದು ಸಲ ಶಾಸಕರಾಗಿ ಕೆಲಸ ಮಾಡಿದ್ದಾರೆ, ಕಳಂಕರಹಿತ ಅಭ್ಯರ್ಥಿ ಇದ್ದಾನೆ. ಬರ್ರಿ, ಇದೇ ಶ್ರೀರಾಮುಲು ಅಂತ ಯಾರು ಹೇಳ್ಕೊತಾರಲ್ಲ, ಆತನ ಕ್ವಾಲಿಫಿಕೇಷನ್ ಏನು, ಆತನ ಮಾಡಿದ ಅಭಿವೃದ್ಧಿ ಏನು, ಒಂದ್ಸಲ ತೋರಿಸ್ಲಿಕ್ಕೆ ಹೇಳಿ ಜನಕ್ಕೆ.
Bellary ಲೋಕಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಮತದಾರರನ್ನ ಮಾತನಾಡಿಸಿದ್ವಿ, ಅವರ ಅಭಿಪ್ರಾಯವನ್ನ ತಿಳ್ಕೊಂಡ್ವಿ. ಇನ್ನಷ್ಟು ಮತದಾರರನ್ನ ಮಾತನಾಡಿಸೋಣ. ಬ್ರೇಕ್ನ ಬಳಿಕ ಅಖಾಡ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. Bellary ಲೋಕಸಭಾ ಕ್ಷೇತ್ರ ಜಿದ್ದಾಜಿದ್ದಿನ ಕಣ, ಗಣಿನಾಡು ಅಂತ ಕರೆಸಿಕೊಳ್ಳುತ್ತೆ. ಈ ಕಣದಲ್ಲಿ zee Kannada News ಆ ಒಂದು ರೀತಿಯಲ್ಲಿ ಜನರನ್ನ ಮಾತನಾಡಿಸುವಂತ ಕೆಲಸವನ್ನ ಮಾಡ್ತು, ಗ್ರೌಂಡ್ ರಿಪೋರ್ಟ್ ಮಾಡ್ತು. ಇಲ್ಲಿ ಭಿನ್ನ ವಿಭಿನ್ನ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ನಾನಾಗ್ಲೇ ಹೇಳಿದೆ, ಬಿಜೆಪಿಯಿಂದ ಕಣದಲ್ಲಿರೋದು ಬಿ ಶ್ರೀರಾಮುಲು ಅವರು, ಹಾಗೆಯೇ ತುಕಾರಾಮ್ ಅವರು ಕಾಂಗ್ರೆಸ್ನಿಂದ ಅಗ್ನಿ ಪರೀಕ್ಷೆಗಿಳಿದಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಬಗ್ಗೆಯೂ ಜನರು ಮಾತನಾಡ್ತಾ ಇದ್ದಾರೆ. ಹಾಗೆಯೇ ಮೋದಿ ಅಲೆ ಕೂಡ ಬಳ್ಳಾರಿಯಲ್ಲಿ ವರ್ಕೌಟ್ ಆಗಬಹುದು ಎನ್ನುವಂತ ಲೆಕ್ಕಾಚಾರವನ್ನ ಜನ ಹಾಕ್ತಾ ಇದ್ದಾರೆ. ಮತ್ತಷ್ಟು ಮತದಾರರನ್ನ ಮಾತನಾಡಿಸ್ತಾ ಹೋಗೋಣ ಬನ್ನಿ.
ಸರ್, ನಾವು Bellary ಮಹಾನಗರ ಪಾಲಿಕೆ ಬಿ ಜೆ ಪಿ ಕಾ ನಾವು ಮಹಾನಗರ ಪಾಲಿಕೆ ಸದಸ್ಯನಾಗಿ ಹೇಳ್ತಾ ಇದ್ದೀನಿ. ನಾನು ಒಂದು ಹತ್ತು ದಿವಸದಿಂದ ಮನೆ ಮನೆಗೆ ತಿರುಗ್ತಾ ಇದ್ದೀನಿ, ಡೋರ್ ಟು ಡೋರ್. ನಾನು ಒಂದು ಸ್ವಯ ಇಚ್ಛೆಯಿಂದ ನಮ್ಮ ಹುಡುಗರನ್ನ ಕರ್ಕೊಂಡೋಗಿ ನಾನು ತಿರುಗ್ತಾ ಇದ್ದೀನಿ. ಹೆಂಗೈತೆ ಅಂದರೆ ಬಿ ಜೆ ಪಿಗೆ ನಾವು ಮತ ಹಾಕ್ತೀವಿ, ಈ ಸುಳ್ಳು ಗ್ಯಾರಂಟಿಗಳಿಗೆ ಹಾಕೋದಿಲ್ಲ. ಯಾರಪ್ಪನ ದುಡ್ಡಲ್ಲ ಇದು. ನಮ್ಮ ಎಸ್ ಸಿ ಎಸ್ ಟಿ ದುಡ್ಡು ಹನ್ನೊಂದು ಸಾವಿರದ ಮುನ್ನೂರು ಚಿಲ್ಲರೆ ಕೋಟಿ ಅಮೌಂಟ್ನ ಸಿದ್ದರಾಮಯ್ಯ ತಗೊಂಡು ಅವರಪ್ಪನ ಆಸ್ತಿ ಏನಲ್ಲ ಅದು. ಅವ್ರು ದುಡ್ಡು ಕೊಡರ್ರಿ, ಅವ್ರು ಗೆಲ್ಲಿಬೇಕು, ಅಧಿಕಾರಕ್ಕೆ ಬಂದಿದ್ದು ಅವ್ರು ಸುಳ್ಳು ಹೇಳ್ಯಾರ, ನಾವು ಐದು ಗ್ಯಾರಂಟಿ ಕೊಡ್ತಂತ. ಅವ್ರ ಮನೆ ತಂದು ದುಡ್ಡು ಕೊಡಬೇಕು. ನಮ್ಮ ಜನ ತೆರಿಗೆನ ಹೆಚ್ಚೆಚ್ಚು ಹಾಕಿ ನಮ್ಮ ಎಸ್ ಸಿ ಎಸ್ ಟಿ ಹಣನ ತಗೊಂಡು ಸ್ಕಾಲರ್ಶಿಪ್ ಇಲ್ಲ ಇವತ್ತು ಬಡ ಮಕ್ಕಳಿಗೆ, ಆ ದುಡ್ಡೆಲ್ಲ ತಗೊಂಡು ಇವತ್ತು ಫ್ರೀ ಗ್ಯಾರಂಟಿ ಕೊಡ್ತದೆ. ನೀನು ಅಧಿಕಾರ ಬರೋಕೆ ನೀವು ಸುಳ್ಳು ಗ್ಯಾರಂಟಿಗಳು ಇವೆಲ್ಲ ಆಶ್ವಾಸನೆ ಕೊಡೋದು ತಪ್ಪು. ಉಚಿತ ಆರೋಗ್ಯ ಕೊಡಬೇಕು, ಪ್ಲಸ್ ಉಚಿತ ಶಿಕ್ಷಣ ಕೊಡಬೇಕು ಜನಕ್ಕೆ. ಇವತ್ತು ಇವತ್ತು ಯಾರೇ ಆಗಲಿ ಶಿಕ್ಷಣ ಕೊಡು, ಆರೋಗ್ಯ ಕೊಡು, ಅವನೇ ದುಡ್ಕೊಂಡು ತಿಂತಾರೆ.
ಸರಿ, ಇನ್ನೊಂದು ವಿಚಾರ, ವಿಧಾನಸಭೆ ಚುನಾವಣೆ ವಿಚಾರಕ್ಕೆ ಬಂದ್ರೆ Bellary ಈಗ ಕಾಂಗ್ರೆಸ್ನ ಭದ್ರಕೋಟೆ ಎನಿಸಿಕೊಳ್ಳುತ್ತೆ. ಈ ಭದ್ರಕೋಟೆನ ಬಿಜೆಪಿ ಹೆಂಗ್ ಛಿದ್ರ ಮಾಡುತ್ತೆ ಸರ್? ಯಾವ ರೀತಿ ಪ್ಲಾನ್ ಹಾಕೊಂಡಿದ್ದೀರಾ?
ಸರ್, ಇದು ನೀವು ಹೇಳ್ತಿರೋದು ಕರೆಕ್ಟ್ ಐತೆ. ಅದು ಆ ಟೈಮಲ್ಲಿ ಸ್ವಲ್ಪ ಮಿಸ್ಟೇಕ್ ಆಯಿತು. ನಮ್ಮ ಜನರು ಸುಳ್ಳು ಆಶ್ವಾಸನೆಗಳಿಗೆ ಇದಾಗಿ ಮೋಸ ಹೋಗ್ಯಾರ. ಇವಾಗ ಜನ ಎಲ್ಲ ಬುದ್ಧಿ ಬಂದತೆ, ಜನಕ್ಕೆಲ್ಲ ತಿಳಿತತೆ. ಏನಂತಾರೆ ಸುಳ್ಳು ಈ ಈ ಥರ ಗ್ಯಾರಂಟಿಗಳು ನಂಬಬಾರ್ದು. ಮೋದಿ ಕೊಡ್ತಾರೆ ಗ್ಯಾರಂಟಿಗಳು ಏನಂದರೆ ಅವು ಪರ್ಮನೆಂಟ್ ಆಗಿರ್ಬೇಕು, ಅವು ಆರೋಗ್ಯಕ್ಕೆ ಆಗಿರ್ಬೇಕು ಆಗಿರ್ಬೇಕು.
ಆರೋಗ್ಯಕರ.
ಅವು ಅವು ಕೊಡ್ತಾಯಿದ್ವಿ ಅಂದರೆ ಸುಮ್ಮನೆ ಉಚಿತ ಮುನ್ನೂರು ಯೂನಿಟ್ ಕೊಡ್ತಾದ್ರೆ ಸೋಲಾರ್ ಸಿಸ್ಟಮ್ ನಿಂತು ಕೊಡ್ತಾರೆ ಅಂತ ಹೇಳ್ಯಾರ. ಉಚಿತ ಅಕ್ಕಿ ಐದು ಕೆ ಜಿ ನಮ್ಮ ಮೋದಿ ಕೊಡ್ತಾನೆ. ಇವ್ರು ಕಾಂಗ್ರೆಸ್ ಅವ್ರು ಇವತ್ತಿಗೆ ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಎಲ್ಲಿ ತಂದು ಕೊಡ್ತಾರೆ? ಮೋದಿ ಎಲ್ಲ ತಂದು ಕೊಡ್ತಾರೆ ಅದಕ್ಕೆ ಅಕ್ಕಿ ಎಲ್ಲರಿಗೂ ಗುರ್ತಿದ್ದು. ಆಮೇಲೆ ಮೋದಿ ಮಾಡ್ತಿರೋದು ದೇಶ ಭದ್ರತೆಗೆ ನಾವು ಫಸ್ಟ್ ಆಲೋಚನೆ ಮಾಡಬೇಕು. ದೇಶ ಆರ್ಥಿಕ ಮೌಲ್ಯನ ನಾವು ಕಾಪಾಡಬೇಕು. ಸುಮ್ಮನೆ ಏನೋ ಮಾಡ್ತೀವಿ ಅಂತಲ್ಲ. ಒಂದು ದೇಶದ ಮೋದಿ ಪ್ರಧಾನ ಮಂತ್ರಿ ಆತ ಏನೊಂದು ಆಸ್ತಿ ಮಾಡೋಕ್ಕೆ ಮಾಡ್ಕೊಂಡಿಲ್ಲ. ದೇಶನ ಭದ್ರತೆ, ದೇಶ ಆರ್ಥಿಕವಾಗಿ ದೇಶ ಬಲಿಷ್ಠವಾಗಿರಬೇಕು, ನಮ್ಮ ದೇಶ ಇನ್ನೊಂದು ದೇಶಕ್ಕೆ ಕೈ ಸಾಸಬಾರ್ದು ಅಂತ. ಆಮೇಲೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಒಂದೇ ಒಂದು ಹೇಳ್ತೀನಿ. ನಮ್ಮ ಮೋದಿ ಸಾರ್ ಮಾಡ್ತಿರೋದು ಅಂದರೆ ಕೊರೋನಾ ಬಂದಲ್ಲಿ ಮೂರು ಟೈಮ್ ಕರ ಎರಡು ಟೈಮ್ ಕರೋನಾ ಬಂತು ಮೊನ್ನೆ, ನಾವು ನೋಡಲಿಕ್ಕೆ ಎಲ್ಲರೂ ನೋಡಲಿಕ್ಕೆ. ನಾವು ಇವತ್ತು ಬದುಕಿದ್ವಿ ಅಂದರೆ ಆತ ಒಂದು ಎಷ್ಟೋ ಐಡಿಯಾ ಮಾಡಿ ಚಿಕಿತ್ಸೆ ಹುಡುಕಿ ವ್ಯಾಕ್ಸಿನ್ ಹುಡುಕಿಸಿ ನೂರ ನಲ್ವತ್ತು ಕೋಟಿ ಜನಕ್ಕೆ ಕೊಟ್ಟು ಮತ್ತು ಹೊರದೇಶಕ್ಕೆ ಔಟ್ ಮಾಡಿ ನಾವು ಹೊರದೇಶದಿಂದ ತಗೊಂತಿದ್ವಿ ಮೊದಲು. ಇವತ್ತು ಮೋದಿ ಒಂದೇ ಒಂದು ಹೇಳ್ತಾರೆ, ಯಾರಿಗೆ ಇಷ್ಟ ಇವತ್ತು ನಿಮ್ಮ ಮೀಡಿಯಮ್ಗೆಲ್ಲ ಕೇಳ್ತಾ ಇದ್ದೆ ಎಲ್ಲರಿಗೆ, ನಮ್ಮ ಜನಕ್ಕೆ, ನಮ್ಮ ಭಾರತ, ನಮ್ಮ ನಾಗರಿಕರು, ನಮ್ಮ ಬಳ್ಳಾರಿ ಜನಕ್ಕೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಒಂದೇ ಒಂದು ನಮ್ಮ ಬಳ್ಳಾ ಮೋದಿ ಸಾರು ವ್ಯಾಕ್ಸಿನ್ ಕೊಟ್ಟಿದ್ದಕ್ಕೆ ನಾವು ಉಳಿದೀವಿ. ಇದೇ ನಮಗೆ ದೊಡ್ಡ ಗ್ಯಾರಂಟಿ, ಇದೇ ನಮ್ಮ ಒಂದು ದೊಡ್ಡ ಆಸ್ತಿ.
ಈ ಬಾರಿ ಬಳ್ಳಾರಿಯಲ್ಲಿ ಬಿಜೆಪಿಯಿಂದ ಶ್ರೀರಾಮುಲು ಮತ್ತು ಕಾಂಗ್ರೆಸ್ಸಿಂದ ತುಕಾರಾಮ್ ನಿಂತಿದ್ದಾರೆ. ನಿಮ್ಮ ಆಯ್ಕೆ ಯಾರಿಗೆ?
ಈಗಾಗಲೇ ನಾಲ್ಕು ಸರಿ ಬಿ ಜೆ ಪಿಯಿಂದ ಬಳ್ಳಾರಿಯಲ್ಲಿ ಎಂ ಪಿಗೆ ಆಯ್ಕೆ ಆಗಿ ಹೋಗಿದ್ದಾರೆ. ಕಳೆದ ಬಾರಿ ಇವರಿದ್ದರು, ದೇವೇಂದ್ರಪ್ಪರಿದ್ದರು. ಈ ನಾಲ್ಕು ಬಾರಿ ಎರಡು ಸಾವಿರದ ನಾಲ್ಕರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಾಲ್ಕು ಸರಿ ಅವಕಾಶ ಮಾಡಿಕೊಟ್ಟಿದ್ದೆ ಬಳ್ಳಾರಿ ಬಿ ಜೆ ಪಿಗೆ. ಅಭಿವೃದ್ಧಿ ಕೆಲಸಗಳು ಬಳ್ಳಾರಿಯಲ್ಲಿ ಬಿ ಜೆ ಪಿ ವತಿಯಿಂದ ಆಗಿಲ್ಲ. ಮತ್ತು ಭಾಳಷ್ಟು ವಿಚಾರಗಳು ಹೇಳ್ಬೇಕಂದ್ರೆ, ಸೋನಿಯಾ ಗಾಂಧಿ ಬಂದೋದ ನಂತರ ಬಿ ಜೆ ಪಿ ಬಂದಾದ ಮೇಲೆ ಅಭಿವೃದ್ಧಿ ಕಾರ್ಯಗಳಾಗಿಲ್ಲ. ನಮಗೆ K P T C L ಕುಡಿತೀನಿ plant ಆದಮೇಲೆ ಕೇಂದ್ರದಿಂದ ಹೇಳ್ಕೊತಕ್ಕಂಥ ನಾಲ್ಕು ಬಾರಿ ಅಂದರೆ ಇಪ್ಪತ್ತು ವರ್ಷ ಬಳ್ಳಾರಿಯಲ್ಲಿ ಲೋಕಸಭೆಯಲ್ಲಿ ಬಿ ಜೆ ಪಿ ದುಡ್ಡು ಜನಕ್ಕೆ ಉಪಯೋಗ ಇಲ್ಲ. ಈ ಬಾರಿ ಜನಾಭಿಪ್ರಾಯ ಇದೆ, ಜನ ಅಭಿಪ್ರಾಯ ಕಾಂಗ್ರೆಸ್ ಪರ ಇದೆ ಅಂತ ಹೇಳಲಿಕ್ಕೆ ನನಗೆ ಬಯಸ್ತೇನೆ ತುಕಾರಾಮ್ ಅವರಿಗೆ.
ಆ, ರಾಜ್ಯ ಸರ್ಕಾರದಿಂದ ಪಂಚ ಗ್ಯಾರಂಟಿ ಕೊಟ್ಟೆ, ಆದರೆ ಜನಸಾಮಾನ್ಯರಿಗೆ ಇದುವರೆಗೆ ತಲುಪಿಲ್ಲ ಅಂತ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ.
ಇಲ್ಲ, ಇದು ಸಂಪೂರ್ಣವಾಗಿ ತಲುಪಿದೆ. ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ. ಪ್ರಾಬ್ಲಮ್ ಏನಂತಂದರೆ ಕೆಲವೊಬ್ಬರು ಅಕೌಂಟಲ್ಲಿ ಒಂದು ಪ್ರಾಬ್ಲಮ್ ಇದೆ, ಅದ್ರ ಜೊತೆಗೆ ಆಧಾರ್ ಕಾರ್ಡಲ್ಲಿ ಸಹ ಸಣ್ಣ ಪುಟ್ಟ ಪ್ರಾಬ್ಲಮ್ ಇದೆ. ಮುಖ್ಯವಾಗಿ ಅಕೌಂಟಲ್ಲಿ ಆ ಲಿಂಕ್ ಆಗೋದು ಅಕೌಂಟ್ನಲ್ಲಿ ಎರಡು ಮೂರು ಅಕೌಂಟ್ ಇದೆ. ಅದು ಎಲ್ಲಿ ಅಕೌಂಟಿಗೆ ಅದು ಲಿಂಕ್ ಆಗಿದೆ ಅನ್ನೋದ್ರ ಮೇಲೆ ಸ್ವಲ್ಪ ಅದು ಅದು ಪ್ರಾಬ್ಲಮ್ ಇರೋದ್ರೆ ಆ ಪ್ರಾಬ್ಲಮ್ನಿಂದ ಅದು ತಲುಪಲಿಕ್ಕೆ ಆಗಿಲ್ಲ. ಬಟ್ ಒಟ್ಟಿನಲ್ಲಿ ಅದು ಸರಿಪಡಿಸಲಿಕ್ಕೆ ಸಾಧ್ಯ ಪ್ರಯತ್ನ ಪಡ್ತಿದ್ದಾರೆ ರಾಜ್ಯ ಸರ್ಕಾರದವರು.
ಬಿಜೆಪಿ ಯಾಕೆ ಮತ ಇಲ್ಲ?
ಬಿ ಜೆ ಪಿ ಮತ ಅಂದರೆ ಬಿ ಜೆ ಪಿ ಈಗ ನರೇಂದ್ರ ಮೋದಿ ಹೇಳ್ತಕ್ಕಂಥ ಹತ್ತು ವರ್ಷದಲ್ಲಿ ಅವರು ಏನು ಹೇಳಿದರು, ಉದ್ಯೋಗ ಯುವಕರಿಗೆ ಉದ್ಯೋಗ ಕೊಡ್ತು ಅಂತ ಹೇಳಿದ್ರು, ಉದ್ಯೋಗ ಕೊಡಲಿಲ್ಲ.
ಯಾಕೆ ಮತ ಇಲ್ಲ ಅಂತ?
ಮತ್ತು ಅದಾದಮೇಲೆ ಯಾವುದು ಕಪ್ಪು ಹಣ ಅಂತೇಳಿ ಅದು ತರಲಿಲ್ಲ. ಆಮೇಲೆ ಅವರು ಬರೀ ಭರವಸೆ ಕೊಡ್ತಾ ಹೋದರು, ಸುಳ್ಳು ಹೇಳ್ತಾ ಹೋದರು, ಮೊದಲೇ ಭಾವನಾತ್ಮಕ ವಿಚಾರಗಳೆಲ್ಲರೂ ಇಡ್ತಾ ಹೋದರು. ಅಭಿವೃದ್ಧಿ ಪರ ಯಾವುದೂ ಇಲ್ಲ. ದೇಶದ ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಕೈಗಾರಿಕಾ ಪರಿಸ್ಥಿತಿ ಇರ್ಬೋದು, ಉದ್ಯೋಗದ ಪರಿಸ್ಥಿತಿ ಇರ್ಬೋದು, ಮತ್ತು ದಲಿತರು, ಆದಿವಾಸಿಗಳು, ಮತ್ತು ಅದರಲ್ಲಿ ಎಸ್ಪೆಷಲ್ ನಾನೊಬ್ಬ ಟ್ರೈಬಲ್ಸ್ ನಾಡು ಆದಿವಾಸಿ, ದೇಶದಲ್ಲಿ ತುಂಬ ಅಪಾಯ ಅಪಾಯದ ಸ್ಥಿತಿಯಲ್ಲಿರೋದು ಆದಿವಾಸಿಗಳು, ಯಾವ ಮೈನಾರಿಟೀಸ್ ಅಲ್ಲ, ಯಾವ ದಲಿತರಲ್ಲ. ಯಾಕಂದರೆ ಹತ್ತು ವರ್ಷದಲ್ಲಿ ಹತ್ಯೆಕ್ಕೊಳಗಾಗಿರೋದು, ಬಲಾತ್ಕಾರಕ್ಕೊಳಗಿರೋದು ಆದಿವಾಸಿಗಳು ಮಾತ್ರ. ಅದು ಕೇಂದ್ರ ಅಪರಾಧ ವಿಭಾಗದಲ್ಲೇ ಇದೆ. ಈಗ ಮಣಿಪುರ್ ಎಕ್ಸಾಂಪಲ್ ತೊಗೊಂಡು ಅದಾದಮೇಲೆ ಎಸ್ ಸಿ ಎಸ್ ಟಿ ಆರಕ್ಷಣಾ ವಿಚಾರದಲ್ಲಿ ಮಧ್ಯಪ್ರದೇಶದಲ್ಲಿ ಸತ್ತಕ್ಕಂಥವ್ರು ಕೂಡ ಅದರಲ್ಲಿ ಆದಿವಾಸಿಗಳಿದ್ದಾರೆ. ಭಾಳಷ್ಟು ಇವುಗಳು ಆದಿವಾಸಿಗಳಿಗೆ ಅನ್ಯಾಯ ಮಾಡ್ತಾ ಇದೆ. ಈಗ ಐದು ಪಂಚರಾಜ್ಯದ ಚುನಾವಣೆ ನಡೀತಲ್ಲ, ಮೊನ್ನೆ ಆಯ್ತು ಅಲ್ಲ, ಮಧ್ಯಪ್ರದೇಶ, ರಾಜಸ್ಥಾನ, ತೆಲಂಗಾಣದಲ್ಲಿ ಆದಿವಾಸಿಗಳು ಬಿ ಜೆ ಪಿ ಪರ ಇಲ್ಲ. ಯಾಕೆ ಅಂತಂದರೆ ಹತ್ಯೆ ಹತ್ಯೆಗೆ ಮತ್ತು ಬಲಾತ್ಕಾರಕ್ಕೊಳಗಿರ್ತಕ್ಕಂಥವ್ರು ಆದಿವಾಸಿಗಳಾಗಿರೋದ್ರಿಂದ ಈ ಸಲ ಅದಕ್ಕಾಗಿ ಬಿ ಜೆ ಪಿ ಪರ ಆದಿವಾಸಿಗಳು ಇಲ್ಲ ಮತ್ತು ಜನನೂ ಆ ಥರ ಇದೆ ಅಂತ ನನ್ನ ಭಾವನೆ.
ಸರ್, ಈ ಬಾರಿ ಬಳ್ಳಾರಿಯಿಂದ ಶ್ರೀರಾಮುಲು ಬಿ ಜೆ ಪಿ ನಿಂತಿದ್ದಾರೆ, ಕಾಂಗ್ರೆಸ್ನಿಂದ ತುಕಾರಾಮ್ ನಿಂತಿದ್ದಾರೆ. ನೀವು ಯಾರಿಗೆ ಓಟ್ ಹಾಕ್ತೀರಿ ಸರ್?
ನೀವು ಓಟ್ ಹಾಕೋದು ಪ್ರಶ್ನೆಗಿಂತ ಈ ದೇಶದ ಸಂವಿಧಾನ, ಈ ದೇಶದ ರೈತರ ಪ್ರಶ್ನೆ, ಈ ರೈತರ ಕಾರ್ಮಿಕರ ಪ್ರಶ್ನೆ, ಯುವ ಜನರ ಪ್ರಶ್ನೆ ಮತ್ತು ಯುವ ಉದ್ಯೋಗದ ಪ್ರಶ್ನೆ ಮೇಲೆ ಇವತ್ತು ನಾವು ಮತ ಚಲಾಯಿಸ್ಬೇಕಾಗಿದೆ. ಹಾಗಾಗಿನೇ ಇವತ್ತು ಜಾತ್ಯತೀತವಾಗಿರ್ತಕ್ಕಂಥ ಮತ್ತು ಈ ದೇಶದ ಸಂವಿಧಾನ ಉಳಿಸುವಂಥ ಪ್ರಶ್ನೆ ಮೇಲೆ ಇವತ್ತು ಮಹತ್ತರದಂಥ ಚುನಾವಣೆ ನಡೀತಾ ಇದೆ. ಹಾಗಾಗಿ ನಾವು ಇವತ್ತು ಬಿ ಜೆ ಪಿಯನ್ನು ನಾವು ಸೋಲಿಸದೇ ಇದ್ದರೆ ಈ ದೇಶ ಭಾಳ ಗಂಡಾಂತರ ಪರಿಸ್ಥಿತಿ ಬರ್ತಾ ಇದೆ. ಸಂವಿಧಾನ ಬದಲಾವಣೆ, ಕಾರ್ಪೊರೇಟ್ ಸಂಸ್ಥೆಗಳಿಗೆ ಅದು ಈ ದೇಶ ಮಾರೋದು, ಉದ್ಯೋಗದ ಸೃಷ್ಟಿ ಆಗಲಿಲ್ಲ, ಪೆಟ್ರೋಲಿಯಂ ಬೆಲೆ ಬೆಲೆ ಏರಿಕೆ ಆಯಿತು, ಎಲ್ಲ ಬಿ ಎಸ್ ಎನ್ ಎಲ್ ಮಾರಾಟ ಆಯಿತು. ಈ ದೇಶವನ್ನು ಎಲ್ಲವನ್ನು ಕೂಡ ಖಾಸೀಕರಣ ಮಾಡಿ ಜನರಿಗೆ ಚು ಈಗ ಈಗ ಚುಂಬ ಚೊಂಬು ಕೊಟ್ಟಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಇವತ್ತು ರೈತರನ್ನ ಭಿಕ್ಷೆ ಬೇಡ ಕಳಿಸ್ತಾರೆ ಗೊತ್ತಿಲ್ಲ. ಹಾಗಾಗಿ ಈ ದೇಶದಲ್ಲಿ ಉಳಿಬೇಕು ಅಂತಂದರೆ ಈ ಜಾತ್ಯತೀತ ಶಕ್ತಿಗಳೆಲ್ಲ ಒಂದಾಗಿ ಇವತ್ತು ಕಮ್ಯುನಲ್ ಫೋರ್ಸಸ್ ಅಂದರೆ ಈ ಒಂದು ಕೋಮುವಾದ ಶಕ್ತಿ ಏನೈತೆ ಇದನ್ನು ನಾವು ಸೋಲಿಸದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ಒಕ್ಕೂಟ ಸಂಸ್ಥೆ ಬಂದರೆ ನಮ್ಮ ಡೆಮಾಕ್ರಸಿ ಪ್ರಜಾಪ್ರಭುತ್ವ ಹಾಳಾಗಿ ಹೋಗ್ತಾಯಿದೆ. ಹಾಗಾಗಿನೇ ಇವತ್ತು ನಾವು ಕೋಮುವಾದ ಪಕ್ಷವನ್ನು ಬೀ ಸೋಲಿಸಬೇಕು. ಜಾತ್ಯತೀತ ಶಕ್ತಿಗಳು, ಅದು ಕಮ್ಯುನಿಸ್ಟರು ಇರ್ಬೋದು, ಅದು ಕಾಂಗ್ರೆಸ್ನವರು ಇರ್ಬೋದು, ಅವರು ಇಂಡಿಯಾ ಒಕ್ಕೂಟವನ್ನು ನಾವು ಬೆಂಬಲಿಸ್ತೀವಿ ಅಂತ ನಾವು ಹೇಳ್ತೀವಿ.
ಸರ್, ಹಾಗಾದರೆ ರಾಜ್ಯದಲ್ಲಿ ಪಂಚ ಗ್ಯಾರಂಟಿಗಳು ಜನರ ಕೈ ಹಿಡಿತವೆ ಅಂತ ಹೇಳ್ಬೋದು ಸರ್?
ನೋಡಿ, ಸಾಮಾನ್ಯ ವರ್ಗ ಜನರಿಗೆ ಅವ್ರ ಮೂಲಭೂತ ಸಮಸ್ಯೆ ಅವರು ವಿದ್ಯುತ್ತು, ವಿದ್ಯುತ್ತು, ಬಸ್ಸು ಎರಡು ಸಾವಿರ ರೂಪಾಯಿ ಒಬ್ಬ ತಂದೆ ತಾಯಿಗಳಿಗೆ ಕೊಡಲಾರ ಐದು ಆರುನೂರು ಸಾವಿರ ರೂಪಾಯಿ ಕೂಡ ಕೊಡಲ್ಲ. ಎಷ್ಟೋ ಅನಾಥಾಶ್ರಮಗಳಿಗೆ ಹೋಗ್ತಾಯಿದ್ರು. ಹಾಗಾಗಿ ಸಾಮಾನ್ಯ ಐದು ಗ್ಯಾರಂಟಿಗಳಲ್ಲಿ ಅದು ಮಧ್ಯಮ ವರ್ಗದಕ್ಕಿಂತ ಕೆಳವರ್ಗದವರಿಗೆ ಅದು ಸಂಪೂರ್ಣವಾಗಿ ಮುಟ್ಟುತ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈ ಈ ಕಾರ್ಯಕ್ರಮ ಅದು ಮುಂದುವರಿಬೇಕು. ಈ ತಂದಿರತಕ್ಕಂಥ ಏನು ಯೋ ಪಂಚ ಯೋಜನೆಗಳಿದಾವೆ ಅದನ್ನು ಸಂಪೂರ್ಣ ನಾವು ಸ್ವಾಗತ ಮಾಡ್ತೇವೆ.
ಈ ಬಾರಿ ಬಳ್ಳಾರಿಯಿಂದ ಶ್ರೀರಾಮುಲು ಅವರು ಬಿ ಜೆ ಪಿ ನಿಂತಿದ್ದಾರೆ, ತುಕಾರಾಮ್ ಅವರು ಕಾಂಗ್ರೆಸ್ ನಿಂತಿದ್ದಾರೆ. ನಿಮ್ಮ ಮತ ಯಾರಿಗೆ ಸರ್?
ನಮ್ಮ ಮತ ಕಾಂಗ್ರೆಸ್ಗೆ.
ಯಾಕೆ ಸರ್?
ಹಾಂ, ಯಾಕಂದರೆ ಮೋದಿ ಏನು ಮಾಡಿಲ್ಲ, ಶ್ರೀರಾಮುಲು ಏನು ಮಾಡಿಲ್ಲ, ಮನೆ ಬಾಗಿಲಾಗ ಇದ್ದವ್ರಿಗೆ ಒಬ್ರಿಗೆ ಏನು ಮಾಡಿಲ್ಲ.
ಯಾಕೆ? ಓಕೆ.
ಮನೆ ಬಾಗಿಲಿಗೆ ಮನೆಗಳೆಲ್ಲ ಕಡುತ್ತಾರಾಗಲಿ ಅವ್ರು ಕಟ್ಸೋದು ಗೊತ್ತಿಲ್ಲ. ಮೋ ಇದೆಲ್ಲ ಸ್ಕೀಮ್ ಬಂದು ಎಲ್ಲ ಬಂದು ಇದು ದೊಡ್ಡವ್ರದ್ದು, ಮೋದಿ ಅಂದರೆ ದೊಡ್ಡವರು, ಶ್ರೀರಾಮುಲು ಅಂದರೆ ದೊಡ್ಡವರು. ಒಂದು ಮನೆ ಕಟ್ಟಿಲ್ಲ. ರೈತರು ಹಾಳ ಹೋಗ್ತಾರೆ, ಮೆಣಸಿನ್ಕಾಯಿ ಇಟ್ಟವರು ಹಾಳ ಹೋಗ್ತಾರೆ. ಹತ್ತಿ ಬೀಜ ಯಾವ ಬೀಜ ಹೇಳ್ರಿ ಹತ್ತಿ ರೈತರದ್ದು ಒಂದು ಎಲ್ಲ ಫೇಲ್. ಗೌರ್ಮೆ ಮೋದಿ ಗೌರ್ಮೆಂಟೇ ಫೇಲ್ ಇದೆ. ಸುಮ್ಮನೆ ದೊಡ್ಡದಾಗಿ ತೋರಿಸ್ಕೊಂಬೋಗ್ತಾರೆ, ಏನು ಅವ್ರು ಏನು ಒಂದು ಸ್ಕೀಮ್ ಇಲ್ಲ. ಮೊದಲು ಮೊದಲೆಲ್ಲ ಮಾಡಿದ್ದು ಕಾಂಗ್ರೆಸ್ ಎಲ್ಲ ಡ್ಯಾಮ್ಗಳು ಕಟ್ಟಿದ್ದು ಎಲ್ಲ ಅವರೇ ಮಾಡಿದ್ದು. ಸುಮ್ಮನೆ ಅಷ್ಟೇ. ಪ್ರಜೆ ಇವ್ರು ಏನು ಮಾಡ್ತಾರೆ, ಮುಸ್ಲಿಂ ಹಿಂದೂ ಮುಸ್ಲಿಂ ಗಲಾಟೆ ಇಟ್ಟು ಮಾಡಕತ್ತಾರೆ ಅಷ್ಟೇ. ರೈತರು ಒಂದು ತೋರಿಸ್ಬಿಡ್ರಿ, ರೈತರಿಗೆ ಏನೋ ಒಳ್ಳೆ ಮಾಡಿ ತೋರಿಸ್ಬಿಟ್ಟು ನಾವು ಓಟ್ ಹಾಕ್ತೀವಿ, ಎಲ್ಲರೂ ಓಟ್ ಹಾಕ್ತೀವಿ, ನಮ್ಮೆಲ್ಲ ಓಟ್ ಹಾಕ್ತೀವಿ.
ಇಂಡಿಯಾ ಒಕ್ಕೂಟದಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಹೇಳ್ತಾರೆ, ನರೇಂದ್ರ ಮೋದಿ ಆಡಳಿತದೆಲ್ಲ ಉತ್ತಮವಾಗಿದೆ, ಅದನ್ನು ಹೇಗೆ ಸಮರ್ಥನೆ ಮಾಡ್ತಿರ್ತಾವೆ?
ಏನಿಲ್ಲ, ಸುಮ್ಮನೆ ಹೇಳ್ತಾರೆ ಅಷ್ಟೇ, ಪ್ರಚಾರ ಮಾಡೋಕತ್ತಷ್ಟೇ, ಶೋ ಶೋ ಮಾಡಕತ್ತ. ಫಿಲಿಮ್ನಾಗ ಹೆಂಗೆ ಫಿಲಿಮ್ ಆ್ಯಕ್ಟ್ ಫಿಲ್ಮ್ ಹೆಂಗೆ ಮಾಡ್ತಾರೆ ಹಂಗೆ ಆ್ಯಕ್ಟಿಂಗ್ ಮಾಡಕತ್ತಾರೆ. ಏನೂ ಮಾಡಿಲ್ಲ. ಏನು ಮಾಡಿದ್ದು ಹೇಳ್ಬಿಟ್ಟು ನಾವು ನಾವು ಬಹಿರಂಗ ಸಭೆ ಮಾಡೋಣ ಬೇಕಾದರೆ.
ಸರ್, ಲಾಸ್ಟ್ ಟೈಮ್ ಐದು ಲಾಸ್ಟ್ ಟೈಮ್ ಐದು ವರ್ಷ ಬಿ ಜೆ ಪಿಗೆ ಮತ ಕೊಟ್ಟಿದ್ದಾರೆ ಮತದಾರರು. ಅವರಿಗೆ ಎಲ್ಲಿ ಎಂ ಪಿ ಕಂಡೇ ಇಲ್ಲ, ಅವರಿಗೆ ಯಾವುದೇ ಸ್ಪಂದಿಸಿಲ್ಲ. ಆಲ್ ಸರಿ ಒಂದು ಸರಿ ಚಾನ್ಸ್ ಕೊಟ್ಟಿದ್ದಾರೆ ಬಿ ಜೆ ಪಿ ಅವರಿಗೆ, ಆದರೆ ಅವ್ರು ಏನು ಕೆಲಸ ಮಾಡಿಲ್ಲ. ಹಾಗಾಗಿ ಇಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ, ಕಾಂಗ್ರೆಸ್ ತುಕಾರಾಮ್ ಅವರೇ ಗೆಲ್ತಾರೆ.
ಸರ್, ಈ ಬಾರಿ ಶ್ರೀರಾಮುಲು ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿರೋ ಒಂದು ಅನುಕಂಪ ಇದೆ. ಈ ಬಾರಿ ನಿಮಗೆ ಪಂಚ ಗ್ಯಾರಂಟಿ ಕೈ ಹಿಡಿತೇವೆ ಅಂತ ಹೇಳ್ಬೋದಾ?
ಪಂಚ ಗ್ಯಾರಂಟಿ ಇಲ್ಲ, ಜನಗಳು ಕಾಂಗ್ರೆಸ್ ಮೇಲೆ ನಂಬಿಕೆ ಇದೆ. ಅವ್ರು ಮಾಡಿ ಹೇಳಿದ ಕೆಲಸ ಮಾಡ್ತಾರಂತ ಜನ ಮೇಲೆ ನಂಬಿಕೆ ಇದೆ. ಹಾಗಾಗಿ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಗೆಲ್ತಾರೆ.
ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಗೆಲ್ತಾರೆ.
ಪ್ರಜಾಪ್ರಭುತ್ವ ಉಳಿಯುವಾಗಿ ನಮ್ಮ ಮತ ಈ ಸಾರಿ ಕಾಂಗ್ರೆಸ್ಸಿಗೆ ಮಾಡ್ತಾಯಿದ್ದೀವಿ ಸರ್.
ಕಾಂಗ್ರೆಸ್ ಯಾಕೆ ಓಟ್ ಹಾಕ್ತಾಯಿದ್ರಿ?
ಸರ್, ಒಂದು ಸಾರಿ ಒಂದು ಕಡೆ ಹೇಳ್ತಾ ಇದ್ದಾನೆ ಮೋದಿ ಅಂಬೇಡ್ಕರ್ ಮರು ಹುಟ್ಟಿ ಬಂದರೂ ಕೂಡ ಮತ್ತೆ ಸಂವಿಧಾನ ಬದಲಾಕಂತಾರೆ. ಇನ್ನೊಂದು ಕಡೆ ಹೇಳ್ತಾನೆ ಅಮಿತ್ ಶಾ ನಾವು ಬಂದಿರೋದೇನೆ S C S T O B ಸಿಗಳ ಸಂವಿಧಾನ ಬದಲು ಮಾಡೋಕ್ಕಾಗಿ ಬಂದಿರೋದು ಅಂತ ಹೇಳ್ತಾರೆ. ಒಂದು ಕಡೆ ಹೇಳ್ತಾನೆ ಮೋಹನ್ ಭಗವತ್ತು ಮೌನವಾಗಿ ನಾವು ಸಂವಿಧಾನ ಬದಲು ಮಾಡೋಣ ಅಂತ ಹೇಳ್ತಾನೆ. ಅದಕ್ಕಾಗಿಯೇ ಈ ಸರಿ ಇರ್ತಕ್ಕಂಥ ದಲಿತರು, ಎಸ್ ಸಿ ಎಸ್ ಟಿ ಆದಿವಾಸಿಗಳು ಎಲ್ಲರೂ ಈ ಸರಿ ಕಾಂಗ್ರೆಸ್ಗೆ ಮತ ಕೊಡ್ತಾರೆ ಸರ್.
ಇಂಡಿಯಾ ಒಕ್ಕೂಟದಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ನೀವು ದೇಶದಲ್ಲಿ ಗೆಲ್ತೀರ ಎಂಬ ನಂಬಿಕೆ ಇದೆಯಾ?
ಎಲ್ಲ ಸರಿ ಸರ್, ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ. ಹತ್ತು ವರ್ಷ ಆಡಳಿತ ಕೊಟ್ಟಿರ್ತಕ್ಕಂಥ ಮೋದಿ ಮೇಲೆ ನಂಬಿಕೆ ಕಳ್ಕೊಂಡ ನಂತರನ ಈಗ ಎಲ್ಲರೂ ಜಾಗೃತರಾಗಿದ್ದಾರೆ. ಈ ಸಾರಿ ಕೊಡ್ತಕ್ಕಂಥ ಮತ ಪ್ರತಿಯೊಂದು ಮತ ಅತಿ ಜಾಗೃತವಾಗಿ ಕಾಂಗ್ರೆಸ್ಸಿಗೆ ಓಟ್ ಕೊಡ್ತಾರೆ ಸರ್.
ಈ ಬಾರಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಶ್ರೀರಾಮುಲು ಗ್ರಾಮೀಣದಿಂದ ನಿಂತು ಸೋತಿದ್ದಾರೆ. ಈ ಬಾರಿ ಅವರಿಗೆ ಸಾಕಷ್ಟು ಅನುಕಂಪ ಇದೆ ಅಂತ ಕೇಳಿ ಬರ್ತಾ ಇದೆಯಲ್ಲ.
ಸರ್, ಅನುಕಂಪ ಇರ್ಬೋದು, ಆದ್ರೇನೆ ಈ ಕೊಡ್ತಕ್ಕಂಥ ಗ್ಯಾರಂಟಿಗಳು ಪಂಚ ಗ್ಯಾರಂಟಿಗಳಿಂದ ಆ ಮನೆಗೆ ಪ್ರತಿದಿನ ಪ್ರತಿ ತಿಂಗಳು ನೋಡಿದ್ರೆ ಅಕೌಂಟ್ ನೋಡ್ತಾರೆ. ಈಗ ಇರ್ತಕ್ಕಂಥ ಸೀಟುಗಳು ತೊಗೊಂಡಿರ್ತಾರೆ, ವಾರದ ಸೀಟುಗಳು ತೊಗೊಂಡಿರ್ತಾರೆ. ಆ ದುಡ್ಡು ನೇರವಾಗಿ ಎರಡು ಸಾವಿರ ರೂಪಾಯಿ ತಗುಲ್ತಾ ಇದೆ. ಅದರಿಂದವಾಗಿ ಅನುಕಂಪ ಮೀರಿ ಈ ಸರಿ ಕಾಂಗ್ರೆಸ್ಸಿಗೆ ಓಟ್ ಕೊಡ್ತಾರೆ ಸರ್.
ಪಂಚ ಗ್ಯಾರಂಟಿ ಎಲ್ಲರಿಗೂ ಬಿಟ್ಟಿದೆ ಅಂತ ಒಂದು ವಿಶ್ವಾಸ ಇದೆಯಾ ನಿಮಗೆ?
ಎಲ್ಲರಿಗೆ ಮುಟ್ಟಿದೆ ಸರ್. ಕೆಲವೊಬ್ಬರು ಹಳ್ಳಿ ಜನಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಇರಲ್ಲ, ಕೆಲವೊಬ್ಬಂದು ಅಕೌಂಟು ನಂಬರ್ ಫೋನ್ ನಂಬರ್ ಸರಿಯಾಗಿ ಕೊಟ್ಟಿರಲ್ಲ. ಆ ತಿದ್ದುಪಡಿ ಹಿಂದಿದೆ.
ಈ ನೆಕ್ಸ್ಟ್ ಎಲೆಕ್ಷನ್ ಆದ ಕೂಡಲೇ ಗ್ಯಾ ಇದು ಗ್ಯಾರಂಟಿ ಅಧ್ಯಕ್ಷರುಗಳು ಮಾಡಿದ್ದಾರೆ, ಅದನ್ನು ಸೂಕ್ತವಾಗಿ ಈ ಎಲೆಕ್ಷನ್ ಮುಗಿದ ಕೂಡಲೇ ಸರಿ ಮಾಡಿ ಸರಿಪಡಿಸ್ಕೊಡ್ತಾರೆ ಸರ್.
ಈ ಬಾರಿ ಬಳ್ಳಾರಿಯ ಕಣದಲ್ಲಿ ಬಿ ಜೆ ಪಿಯಿಂದ ಶ್ರೀರಾಮುಲು, ಕಾಂಗ್ರೆಸ್ಸಿಂದ ತುಕಾರಾಮ್ ನಿಂತಿದ್ದಾರೆ. ನಿಮ್ಮ ಮತ ಯಾಕೆ ಸರ್? ಆಯ್ಕೆ ಯಾವುದು?
ನಮ್ಮ ನಮ್ಮ ಮತ ಬಿ ಜೆ ಪಿ.
ಯಾಕೆ ಸರ್ ಬಿ ಜೆ ಪಿ?
ನಾವು ಮೇಲೆ ನರೇಂದ್ರ ಮೋದಿ ನೋಡಿ, ಇಲ್ಲಿ ನಮ್ಮ ಶ್ರೀರಾಮುಲು ಸರ್ ನೋಡಿ, ನಾವು ಮೊದಲಿನಿಂದ ಮಾಡ್ತಿರೋದು ಬಿ ಜೆ ಪಿ.
ಎಲ್ಲ ಫಾಲೋವರ್ಸ್
ಕಳೆದ ಹತ್ತು ವರ್ಷಗಳಿಂದ ಮೋದಿ ಅವರು ಏನು ಆಡಳಿತ ಸರಿಯಾದ ಆಡಳಿತ ನಡೆಸಿಲ್ಲ ಎಂಬ ಆರೋಪ ಇದೆ ಸರ್, ಇದಕ್ಕೇನು?
ಅವರು ಮಾಡ್ದಂಗೆ ಯಾರೂ ಮಾಡಿಲ್ಲ.
ಅಲ್ಲ, ಈ ಬಾರಿ ರಾಜ್ಯದಲ್ಲಿ ಪಂಚ ಗ್ಯಾರಂಟಿ ಇದೆ, ಕೈ ಹಿಡಿತೆ ಅಂತ ಒಂದು ಇದು ಕೂಡ ನಡೀತಾ ಇದೆ. ಆ ವಿಶ್ವಾಸದಲ್ಲಿ ತಮ್ಮದು
ಹೇಳ ಎಲ್ಲರೂ ಹೇಳ್ತಾರೆ ಅಷ್ಟೇ, ಮುಂದೆ ಬಂದ ಮೇಲೆ ಗೊತ್ತಾಗುತ್ತೆ.
ಈ ಬಾರಿ ತಮ್ಮ ಆಯ್ಕೆ ಯಾವುದು ಸರ್?
ನಮ್ಮ ಬಿ ಜೆ ಪಿ ಸರ್.
ಯಾಕೆ ಸರ್?
ನಮಗೆ ಶ್ರೀರಾಮ್ ಸರ್ ನಾವೆಲ್ಲ ಫಾಲೋವರ್ಸ್ ಸರ್.
ಹಾಂ
ಹಂಗಂತೇಳಿ ಅವ್ರಿಗೆ ನಾವು ಅವ್ರಿಗೆ ಊಟ ಮಾಡ್ತೀವಿ
ಸರ್, ಕಳೆದ ವಿಧಾನಸಭೆಯಲ್ಲಿ ಸೋತಿದ್ದಾರೆ ಅಂತ ಏನಾದರೂ ಅನುಕಂಪ ಏನ್ರ?
ಅಲ್ಲ, ಹಂಗೆ ಅನುಕಂಪ ಗಿನ್ಕಂಪ ಅಂತೇನಿಲ್ಲ ಸರ್. ಯಾಕಂದ್ರೆ ನಾವೆಲ್ಲ ಅವ್ರಿಗೆ ಶ್ರೀರಾಮ್ ಸರ್ ಫಾಲೋವರ್ಸ್. ನಾವು ಅವ್ರಿಗೆ ಕರೆದಾಗ ಬಹುತು ಅವ್ರ ಮನೆಗೆ ಹೋಗ್ಬರ್ತು, ಸರ್ ಭೇಟಿಯಾಗಿ ಬರ್ತೀವಿ. ಹಂಗೆ ಅಂತೇಳಿ ನಾವು ಸಾರ್ ಬರ್ಬೇಕಂತ ಉದ್ದೇಶ ಅಂತ ನಾನು ಸಾರ್ ಹಾಕ್ಬೇಕಂತ ನಾನು ಅದೇ ಬೇಕಾಗಿಲ್ಲ ಸರ್ ನಮಗೆ.
ಕಾಂಗ್ರೆಸ್ ಆಯ್ಕೆ ಯಾಕೆ ಸರ್?
ಅದು ಕಾಂಗ್ರೆಸ್ ಸುದ್ದಿ ಬೇಡ ನಮಗೆ
ಎಪ್ಪತ್ತು ವರ್ಷ ಅವ್ರು ಏನು ಮಾಡಿದ್ದಾರೆ ಸರ್?
ಸರ್. ಈಗ ತುಕಾರಾಮ ನಾಲ್ಕು ವರ್ಷ ಎಮ್ ಎಲ್ ಎ ಆದ. ನಮ್ಮದು ಆ್ಯಕ್ಚುಲಿ ಯಡಿಯೂರಪ್ಪರ ಸರ್. ತುಕಾರಾಮ ಬಂದಾಗ ಸ್ಟಾರ್ಟಿಂಗ್ ಬರ್ತಾನೆ ಅಷ್ಟೇ. ಬಂದಾಗ ಮಾತ್ರ ಕೈ ಮುಗಿದು ಕೇಳ್ತಾನೆ, ಓಟ್ ಕೇಳ್ತಾನೆ. ಗೆದ್ದನಂದ್ರಿಗಿನ್ನ ನಮ್ಮ ಊರಿಗೆ ಹೆಜ್ಜೆಡಲ್ಲ. ಐದು ವರ್ಷ ಇಪ್ಪತ್ತು ವರ್ಷ ಆಗ್ಯಾನ ಶಾಸಕ ಆತ.
ಅಂದರೆ ನಾಲ್ ಅಂದರೆ ನಾಲ್ಕು ನಾಲ್ಕು ಪೀರಿಯಡಲ್ಲಿ ಆದರೂ ಕೂಡ ಏನು ಕೆಲಸ ಮಾಡಿಲ್ಲ ಅಂಬೋದು ನೀವು, ಹಾಗಾಗಿ ನೀವು ರಾಮುಲು ಸಪೋರ್ಟ್ ಮಾಡ್ತೀರಿ.
ಪ್ರತಿ ನಾಲ್ಕು ಬಾರಿ ಶಾಸಕ ಆಗ್ಯಾನ, ಏನು ಕೆಲಸ ಮಾಡಿಸಿಲ್ಲ. ಅಷ್ಟೇ ಅಷ್ಟೇ ಆರಾಮ ಸರ್ ಮಾಡ್ಬೇಕಂತ ನಾವು ನಿರ್ಧಾರ ಮಾಡಿದ್ವಿ.
ಬಳ್ಳಾರಿಯಲ್ಲಿ ಅಖಾಡ Zee Kannada news ground report ಅನ್ನ ನಡೆಸಿದಂತ ಸಂದರ್ಭದಲ್ಲಿ ಭಿನ್ನ ವಿಭಿನ್ನ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಒನ್ ಸೈಡೆಡ್ ಮ್ಯಾಚ್ ಅಂತೂ ಖಂಡಿತ ಇಲ್ಲ ಬಳ್ಳಾರಿಯಲ್ಲಿ. ಎರಡೂ ಪಕ್ಷಗಳ ಪರವಾಗಿ ಜನರು ಒಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಾರಿ ನೆಕ್ ಟು ನೆಕ್ ಫೈಟ್ ಇದೆ ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ. ಶ್ರೀರಾಮುಲುಗೂ ಅಗ್ನಿ ಪರೀಕ್ಷೆ, ಶಾಸಕರಾಗಿರುವಂತಹ ತುಕಾರಾಮ್ಗೂ ಕೂಡ ಇಲ್ಲಿ ಅಗ್ನಿ ಪರೀಕ್ಷೆ ಕಂಡು ಬರ್ತಾ ಇದೆ. ಕಾದ್ ನೋಡ್ಬೇಕಾಗುತ್ತೆ ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಮತದಾರರು ಗ್ಯಾರಂಟಿಗೆ ಜೈ ಅಂತಾರ ಇಲ್ಲ ಮೋದಿಗೆ ಜೈ ಅಂತಾರ ಅಂತ ಹೇಳಿ. ಮತದಾರರ ಅಭಿಪ್ರಾಯವನ್ನ ಸಂಗ್ರಹಿಸಿದಂತಹ ಸಮಯದಲ್ಲಿ ಕಾಂಗ್ರೆಸ್ ಪರವಾಗೂ ಒಲವು ವ್ಯಕ್ತವಾಗಿದೆ, ಬಿಜೆಪಿ ಪರವಾಗೂ ಕೂಡ ಒಲವು ವ್ಯಕ್ತವಾಗಿದೆ. ಮುಂದಿನ ದಿನಗಳಲ್ಲಿ ಫಲಿತಾಂಶ ಬಂದ ಬಳಿಕ ಯಾರ ಪರವಾಗಿ ಮತವನ್ನ ಮತದಾರರು ಚಲಾಯಿಸಿದ್ದಾರೆ, ಯಾರು ಗೆದ್ದು ಬೀಗ್ತಾರೆ, ಆ ಬಳಿಕವಷ್ಟೇ ಗೊತ್ತಾಗಲಿದೆ. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ ಸಂಪತ್ ಭಂಡಾರು, Zee Kannada News, Ballari.